ಯಾಕೆ
ಸರ್, ಈಗ ಒಬ್ಬ ವ್ಯಕ್ತಿಗೆ ಎಷ್ಟು ಜಾಗ ಬೇಕು ಬದುಕೋದಕ್ಕೆ? ಇವರು ಇಡೀ ಕರ್ನಾಟಕದ ಎಲ್ಲ ಭಾಗದಲ್ಲೂ ಜಾಗನ ಮಾಡ್ತಾ ಇದ್ದಾರೆ. ಈಗ ನೀವು ಹೇಳೋ ಪ್ರಕಾರ ಅದೊಂದು ಏಳು ಎಕರೆ ಒಂದು ಸ್ವಲ್ಪ ಗುಂಟೆ ಜಾಗ, ನಾನು ಭೂರಹಿತ ಬಡಿ ಬಡವ ಅಂತ ಹೇಳ್ಕೊಂಡು ತಗೊಳ್ಳುವಂಥದ್ದು ಇದೆಯಲ್ಲ, ಆ ಲೋಲುಪತೆ ಇದು ಎಲ್ಲಿಂದ ಬರುತ್ತೆ ಸರ್? ಯಾಕೆ ಬರುತ್ತೆ? ಅಂದರೆ ಪವರ್ ಇದ್ದರೆ ಏನು ಎಲ್ಲನೂ ನನಗೆ ಬೇಕು ಅಂತ ಅನಿಸ್ತಾ ಇರುತ್ತಾ, ಅಥವಾ ಇದು ಯಾವ ಥರದ ಒಂದು ರೀತಿಯಾದ ಪಾಳೆಗಾರಿಕೆ ಸಂಸ್ಕೃತಿನ ಇದು ಏನು ಅಂತ?
ಈಗ ಇದಕ್ಕೆ ಅವರ ರಕ್ತಗುಣ ನಾವು ಆಗ ಅರ್ಧದಲ್ಲಿ ಬಿಟ್ಟು ಹೋಯಿತು. ಏನಂತ ನಾವು ಸಹ ವಿಮರ್ಶೆ ಮಾಡ್ತೀವಿ, ಇವರು ಯಾಕೆ ಹೀಗೆ ಅಂತ. ಯಾಕೆ ಅಂತ ಹೇಳಿದ್ರೆ ಅದು ಅದು ಅವರ ಕೀ ವರ್ಡ್ ಯಾವುದು ಅಂತ ಹೇಳಿದ್ರೆ ಹೆಗ್ಡೆ ಅವರದ್ದು ಡಿಸಿಷನ್ ಮೇಕಿಂಗ್ನಲ್ಲಿ ರಿಟರ್ನ್. ರಿಟರ್ನ್ ಇಲ್ಲದೆ ಅವರು ಏನು ಕೂಡ ಮಾಡೋದಿಲ್ಲ. Return by way of money, by way of fame. ಅವರಿಗೆ ಪ್ರಸಿದ್ಧಿಯ ರಿಟರ್ನ್ ಬೇಕು, ಹಣದ ರಿಟರ್ನ್ ಬೇಕು. ಪ್ರಸಿದ್ಧಿಗಿಂತಲೂ ಹಣದ್ದು. ಅದಿಲ್ಲದೆ ಅವರಿಗೆ ಮಾಡಲಿಕ್ಕೆ ಆಗುವುದೇ ಇಲ್ಲ. ಯಾವುದಿದ್ರೂ ಕೂಡ ಅವರಿಗೆ ಅದು ಬೇಕೇ ಬೇಕು. ಇನ್ನು ಭೂಮಿಯ ವಿಷಯ, ಭೂದಾಹಿ ಮಹಾಭೂದಾಹಿ ಧನದಾಹಿ. ದಲಿತರದೇ ಭೂಮಿಯನ್ನು ಬಿಡದವರಿಗೆ ಅಲ್ಲಿ ತಲೆತಲಾಂತರದಿಂದ ದೇವಸ್ಥಾನದ ಭೂಮಿಯಲ್ಲಿ ಅವರು ಮನೆ ಕಟ್ಟಿಕೊಂಡು ವಾಸವಾಗಿರುವಂತಹ ಅಶೋಕನಗರದ ಕಾಲೋನಿಯಲ್ಲಿ ಈಗಲೂ ಕೂಡ ಹದಿನಾಲ್ಕು ಮನೆಗಳಿದೆ ಅಲ್ಲಿ. ಅದನ್ನು ನೋಡಿದರೆ ಯಾರಿಗಾದರೂ ಕೂಡ ಒಂದು ಅಯ್ಯೋ ಈ ಸ್ಥಿತಿಯಲ್ಲಿ ಇದ್ದಾರ ವೀರೇಂದ್ರ ಹೆಗ್ಗಡೆಯವರ ಕಾಲಬುಡದಲ್ಲಿ ಅಂತಕೊಂಡು. ಇದು ಆ ಮನೆಗಳು. ವೀರೇಂದ್ರ ಹೆಗ್ಗಡೆಯವರ ಅರಮನೆಯ ಎಂಬತ್ತು ತೊಂಬತ್ತು ಕೋಟಿ ರೂಪಾಯಿ ಅಥವಾ ಎಪ್ಪತ್ತು ಕೋಟಿ ರೂಪಾಯಿ ಇರ್ಬೋದು, ಬಟ್ ಎಪ್ಪತ್ತು ಕೋಟಿ ರೂಪಾಯಿ ಮೇಲೆ ಇರುವಂಥ ಅರಮನೆಯ ಬೀಡು ಅಂತ ಹೇಳ್ತಾರೆ. ಹಿಂಭಾಗದಲ್ಲಿರುವಂಥ ಈ ಮನೆಗಳು ಇವತ್ತಿಗೂ ಕೂಡ, ಇದು ಲೇಟೆಸ್ಟ್ ಫೆಬ್ರವರಿದು ಫೋಟೋ, ಅದು
ಆ ಜಾಗಗಳು ಅವ್ರವ್ರ ಹೆಸರಿಗೆ
ಅವರ ಹೆಸರಿಗೆ ಮಾಡಿಕೊಟ್ಟಿಲ್ಲ ಇಲ್ಲಿವರೆಗೆ. ಅದು ಮಾಡ್ಕೊಳ್ಳೋಕ್ಕೆ ಬಿಡುವುದಿಲ್ಲ ಅಂದರೆ ಮಾಡ್ಕೊಳ್ಳಿಕ್ಕೆ ಅವರೇ ಕೊಡಬೇಕು.
ಮಾಡ್ಕೊಳ್ಳೋದು ಬಿಡೋದೇ ಇಲ್ಲ, ಹ್ಞೂ ಅವರ ಹೆಸರಿನಲ್ಲಿದೆ
ಅವರ ಹೆಸರಿನಲ್ಲಿದೆ R T C R T C ಈಗ ದೇವಸ್ಥಾನದ ಆರ್ ಟಿ ಸಿ ಹೆಸರು ಆರ್ ಟಿ ಸಿಯಲ್ಲಿ ಹೇಗುಂಟು ಅದೇ ಪ್ರಕಾರ ಇದು ಕೂಡ ಆರ್ ಟಿ ಸಿ ಅವರ ಹೆಸರಿನಲ್ಲಿ. ಅಲ್ಲೇ ಇರುವಂಥ ಇತರ ನೂರ ಹದಿನಾರು ಕುಟುಂಬಗಳಿಗೆ ವಸಂತ ಬಂಗೇರರು ನೈಂಟಿ ಫೋರ್ ಸಿಯಲ್ಲಿ ಏಳು ಸೆಂಟ್ಸ್ ಎಂಟು ಸೆಂಟ್ಸ್ ಎಲ್ಲ ಮಾಡಿ ಮಾಡಿಕೊಟ್ಟಿದ್ದಾರೆ ಗೌರ್ಮೆಂಟ್ನ ಹೆಸರಿನಲ್ಲಿದೆ.
ಸರ್ಕಾರಿ ಜಾಗಗಳು.
ಅದನ್ನು ಕೂಡ ಇವರು ಭಾರಿ ಆಕ್ಷೇಪ ಮಾಡಿದ್ರು ಅವರಿಗೆ, ಅವರಿಗೆ ಬಹಿರಂಗವಾಗಿ ಹೇಳಿದ್ದಾರೆ ಅದನ್ನು. ಭಾರಿ ಆಕ್ಷೇಪ ಇತ್ತು ಅವರದ್ದು, ಮಾಡಿಕೊಡ್ಬಾರ್ದು ಅಂತ. ಯಾಕಂದರೆ ಇವರ ಉದ್ದೇಶ ಇರೋದು ಆ ನೂರ ಹದಿನಾರು ಕುಟುಂಬ ಈ ಹದಿನಾಲ್ಕು ಹದಿನಾಲ್ಕು ಕುಟುಂಬ ಎಲ್ಲವನ್ನು ಕೂಡ ಅಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಮಾಡಿದರೆ ಅಲ್ಲಿ ದೊಡ್ಡ ಒಂದು ಅತಿಥಿ ಗೃಹಗಳನ್ನು ಕಟ್ಬೋದು.
ಹ್ಞೂ
ಉದ್ದೇಶ ಇರೋದು ಅಲ್ಲಿ ಅಲ್ಲೆಲ್ಲ ಅದೇ. ಈ ನಾರಾಯಣ ಮತ್ತು ಯಮುನಲ್ಲಿ ಕೊಲೆ ಆಗಿ ಅಲ್ಲಿ ಮತ್ತೆ ಬಂದಿರುವಂಥ ದೈವದ ಹೋಟ್ಲು ಮತ್ತು ಬಾಕಿ ಲಾಜ್ ಯಾವುದು ಉಂಟು ಆ ಲಾಜ್ ಎಲ್ಲ ಪರ್ಪಸ್ ಏನಂದರೆ ಅಲ್ಲಿ ಲಾಜು, ಅತಿಥಿ ಗೃಹ.
ಅಯೋಧ್ಯ
ಈ ಇನ್ನೊಂದು ಕೂಡ ಒಂದು ಮೊನ್ನೆ ಪಂಚಾಯತ್ನ ಮುಖಾಂತರ ಒಂದು ವರ್ಷದ ಹಿಂದೆ ಒಂದು ನಿರ್ಣಯ ಮಾಡಿಸಿದ್ರು, ಎರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾರು ಕೂಡ ಪ್ರೈವೇಟ್ನವರು ಲಾಜ್ ಕಟ್ಟುವ ಹಾಗಿಲ್ಲ ಅಂತ ನಿರ್ಣಯ ಮಾಡಿಸ್ಬೇಕು ಅಂತ.
ಯಾಕೆ?
ಇವರ ಅಂಗಡಿಗೆ ವ್ಯಾಪಾರಕ್ಕೆ ಕಮ್ಮಿ ಆಗ್ತಾ ಇಲ್ಲ,
ಅಲ್ಲ ಅಲ್ಲ, ಈಗ ಗ್ರಾಮ ಪಂಚಾಯತಿಯವರು ಹೆಂಗೆ ಅದನ್ನು ನಿರ್ಣಯ ಮಾಡ್ತಾರೆ?
ಹ್ಞೂ ಅದಕ್ಕೆ ಮಾನ್ಯತೆ ಸಿಕ್ಕಿಲ್ಲ.
ಅದೇ
ಅದೇ ನಿರ್ಣಯ ಅಂತ ಹೇಳಿದ್ರೆ ಅಲ್ಲಿ ಅಲ್ಲಿಗೆ ಶ್ರೀನಿವಾಸ್ ಅಂತ ಕೊಂಡು ಹೇಳಿ ಮೊನ್ನೆ ಈ ಹಣಗಳದಕ್ಕೆ ಸಂಬಂಧ ಶ್ರೀನಿವಾಸರಾವ್ ಅಂತ ಪುಟಾಣಿ ಅಂತ ಹೇಳಿ ಅವರು ಹಾಗೆ ಬ ಅವರ ಬಗ್ಗೆ ಬ ಮಾತಾಡಿ ಎಲ್ಲ ಮಾಡಿ ಸಿಕ್ಕಿ ಬಿದ್ದು ಈಗ ಅವರಿಗೆ ನೋಟಿಸ್ಗಳು ಹೋಗಿಕೊಂಡು ಭಾರಿ ಬಡಾಯಿ ಕೊಚ್ಕೊಂಡೆಲ್ಲ ಮಾತಾಡಿ ಮಾ ಕೇಶವ ಬೆಳಲು ಇವರೆಲ್ಲ ಸೇರಿ ಆ ಪುಟಾಣಿಯವರು ಅಲ್ಲಿ ಪಂಚಾಯತ್ನ ಕಂಟ್ರೋಲ್ ಮಾಡ್ತಿರುವಂಥದ್ದು ಅವರು, ಅವರನ್ನು ಕಂಟ್ರೋಲ್ ಮಾಡೋದು ಹೆಗಡೆ ಅವರು.
ಶ್ರೀನಿವಾಸರಾವ್
ಹೇಗೆ ಮಾಡಬೇಕು ಅವರು ಹೇಳುವಂಥದ್ದು. ಈ ಮಾಸ್ ಪಿಟಿಷನ್ ಅಂತ ಮಾಡೋದು, ಎಲ್ಲ ಸಿಗ್ನೇಚರ್ ತಗೊಳ್ಳಿ ಅಂತ ತಗೊಂಡು ಹೇಳೋದು ಖಾಲಿ ಪೇಪರ್ನಲ್ಲಿ, ಮತ್ತು ಮಾಸ್ ಪಿಟಿಷನ್ ಅಂತಂದು ಒಂದು ಕೊಡೋದು, ಮತ್ತು ಅಲ್ಲಿ ಒಂದು ನಿರ್ಣಯ ಅಂತಂದು ಬರೆಯೋದು. ಆ ನಿರ್ಣಯ ಸರಿಯಾಗಿ ಮಾಡಿಲ್ಲ ಅವರದನ್ನು. ನಿರ್ಣಯ ಮಾಡಿದರೂ ಕೂಡ ತಾಲೂಕು ಪಂಚಾಯತಿಗೆ ಹೋಗ್ಬೇಕು, ಜಿಲ್ಲಾ ಪಂಚಾಯತಿಗೆ ಹೋಗ್ಬೇಕು ಇತ್ಯಾದಿಗಳನ್ನೆಲ್ಲ ಹೇಳಿ ಎಲ್ಲ ಮಾಡಿದ್ದಾರೆ. ಹಾಗೆ ಅದು ಅಂದರೆ ಅವರ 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 ಇದು ಹೇಗೆ ಅಂತ, ಮನಸ್ಥಿತಿ ಹೇಗೆ ಅಂತ ಹೇಳಿದ್ರೆ,
ಅದೇ ಇಲ್ಲಿ ಬಂದು ಯಾರಾದ್ರು ಬೇರೆಯವ್ರು ದುಡ್ಡು ಮಾಡ್ಕೊಬಿಟ್ರೆ ಅಂತ
ಯಾವ ಯಾವ ಅಂಗಡಿ ಅಂಗಡಿಗೆ ಬೇರೆಯವರ ಅಂಗಡಿ ಹಾಕಬಾರ್ದು, ಇದು ಅವ್ರಿಗೆ ಇರುವಂಥ ಮನಸ್ಥಿತಿ ಅಂತ ಹೇಳಿ. ಧನದಾಹಿ ಭೂದಾಹಿ, ಎಲ್ಲಿ ಯಾವುದಿದ್ರೂ ಕೂಡ ಬಿಡುವಂಥದ್ದಿಲ್ಲ. ಈ ಇವರಿಗೆಲ್ಲ ಮೂರು ಸೆಂಟ್ಸ್ ಎರಡು ಸೆಂಟ್ಸ್ ಇರುವಂಥದ್ದೆಲ್ಲ ಅವರಿಗೆ ಅವರ ಹೆಸರಿಗೆ ಮಾಡಿಕೊಟ್ರೆ ಈಗ ಅಲ್ಲಿ ಒಂದು ಆ ಮನೆಗಳನ್ನೆಲ್ಲ ಒಂದು ಮಾತ್ರ ಅವರು ಕಟ್ಟಿ ಕೊಡ್ಬೇಕು, ಅದನ್ನೆಲ್ಲ ಅವರೇ ಕಟ್ಟಿ ಕೊಡ್ಬೇಕು ಆ್ಯಕ್ಚುಲಿ. ಈಗ ಅದನ್ನು ಮಾಡಿಲ್ಲ. ಇವರು ಯಾವ ರೀತಿಯಲ್ಲಿ ಮನಸ್ಥಿತಿಯವರು, ಅವರ ಸಂಬಳ ಎಷ್ಟು, ಅವರಿಗೆ ಪ್ರಾವಿಡೆಂಟ್ ಫಂಡ್ ಕೊಡ್ತಾರೆ, ಅದನ್ನು ಸಹ ಕೊಡ್ತಾ ಇಲ್ಲ. ಅವರ ಸಂಬಳ ಕಾಮೂನ್ ನಾವೊಂದು ಚಾರ್ಟ್ ಮಾಡಿದೆವು ಹತ್ತು ವರ್ಷದ.
ಅವ್ರನ್ನೇನಾದ್ರು ಆ ಜಾಗದಿಂದ ಎತ್ತಂಗಡಿ ಮಾಡ್ಸೋಕೆ ಪ್ರಯತ್ನ ಪಡ್ತಾ ಇದ್ದಾರೆ ಸರ್? ಆ ಥರದ್ದೇನಾದ್ರು ಈಗ ಆಗಲ್ಲ
ಈಗ ಈಗಿಲ್ಲ, ಈಗ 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 ಏನೂ ಮಾಡೋದಿಲ್ಲ ಅವರು, ಈಗ ಏನೂ ಮಾಡೋದಿಲ್ಲ.
ಅಲ್ಲ, ಆನೆ ಮಾತು ಆದಂಗೆ ಏನಾರು
ಈ ಈಗ ಈಗ ಅವರು ಏನೂ ಮಾಡೋಕ್ಕೂ ಸಾಧ್ಯನೇ ಇಲ್ಲ. ಈಗ ಅಂತಲ್ಲ, ಒಂದು ಐದಾರು ವರ್ಷದ ಹಿಂದೆ ನನಗೂ ಕೂಡ ತುಂಬ ಮಂದಿ ಹೇಳ್ತಾ ಇದ್ರು, ನೀವು ಒಬ್ಬೊಬ್ಬರು ಹೋಗಿಬಿಡಿ ಮಾರ, ಜಾಗ್ರತೆ, ಇನ್ನೊಂದು ಆಗಿತ್ತೆ ಅದು ಅಂತ. ಅದಕ್ಕೆ ನಮ್ಮೊಬ್ಬರು ಉಪಾಧ್ಯಕ್ಷರಾಗಿದ್ದರು ರಮಾನಂದ ಸಾಲಿ ತೀರಿದರು ಅವರು. ಅವರು ಹೇಳ್ತಿದ್ರು ಒಂದು ಸಲ ಬಂದು, ನಿಮಗೆ ಅಂತ ಹೆದರಿಕೆ ಇಲ್ಲ ಮಾರ, ಯಾಕೆ ಗೊತ್ತುಂಟ, ನಿಮಗೆ ಏನಾದರೂ ಆಯಿತು ಅಂದರೆ ಸೂರಿಗೆ ಹೆಗಡೆ ಅವ್ರ ಒಳಗೆ ಹೋಗುದು ಅಂತ ಕೊಂಡು ಹೇಳಿ, ನಿಮ್ಮ ರಕ್ಷಣೆ ಅವ್ರು ಮಾಡಬೇಕಾಗ್ತದೆ ಅಂತಕೊಂಡು ಹೇಳಿ. ಅವರಿಗೆ ಟಾಪ್ ಸಬ್ಸೆಸ್ ಹೇಳಿದ್ರು, ಅವ್ರಿಗೆ ಏನಾದರೂ ಆಯಿತು ಅಂತ ಹೇಳಿ ಆದರೆ ನಿಮ್ಮ ಮೇಲೇ ಬರುತ್ತೆ ಅಂತಕೊಂಡು ಹೇಳಿ. ಸೊ ಹಾಗೆ ಅವರ ಹಿಂದೆ ಇದ್ದ ದೌರ್ಜನ್ಯಗಳು ಯಾವುದುಂಟೋ ಈಗ ಆ ದೌರ್ಜನ್ಯಗಳನ್ನು ಅವರು ಮಾಡೋದಿಲ್ಲ. ಆದರೆ ಅದು ಬಿಡುದಿಲ್ಲ, ರಕ್ತ ಮಾತಾಡುವಾಗೆಲ್ಲ ಬರ್ತದೆ, ಆದರೆ ಅಷ್ಟೇ ಅವರಿಗೆ ಈಗ ಇದಾಗಿದೆ ಅಂತ ಮ್ಯಾಲೋ ಡೌನ್ ಆಗುವಂಥದ್ದು ಆಗಿದೆ. ಇಲ್ಲ, ಇದು ಆಗೋದಿಲ್ಲ. ಈಗ ಇತ್ತೀಚೆಗೆ ನಾವು ಅವರ ಸರಣಿ ಒಳಗಿನ ಮೀಟಿಂಗ್ಗಳೆಲ್ಲ, ಕನ್ಸಲ್ಟೇಷನ್ಗಳು ಎಲ್ಲ ಆಗುವಂಥದ್ದು ನಮಗೆ ಸಾಧಾರಣ ಅದರದ್ದು ಸೆವೆಂಟಿ ಫೈವ್ ಪರ್ಸೆಂಟ್ ರಿಪೋರ್ಟ್ ನಮಗೆ ಸಿಗ್ತದೆ. ಅದರ ಅದರಲ್ಲಿ ಬಹಳ ಸ್ಪಷ್ಟ ಇದೆ ಅದೆಲ್ಲ. ಅವ್ರದ್ದು ಈಗ ಏನು ಭಾರಿ ಒಂದು ಇದಿಲ್ಲ, ಏನು
ಮೊದಲಿನ ಆವೇಶ, ಹುಮ್ಮಸ್ಸು.
ಆವೇಶ ಆದೀತು ಏನಂತಿದ್ದಿಲ್ಲ.
ಹ್ಮ್
ಯಾಕಂದರೆ ಈಗ ಬಿ ಜೆ ಪಿ ಯಾರು ಕೂಡ ಅವರ ಕಡೆಗೆ ಹೋಗ್ತಾ ಇಲ್ಲ, ಕಾಂಗ್ರೆಸ್ನವರು ಕೂಡ ಡಿ ಕೆ ಸಿ ಬಿಟ್ಟರೆ ಬೇರೆ ಯಾರು ಕೂಡ ಅವರವ್ರ ಕಡೆಗೆ, ಡಿ ಕೆ ಸಿಗೆ ಯಾಕಂದರೆ ವ್ಯವಹಾರದ ವಿಷಯ ಅದು. ನಿನ್ನೆ ಒಬ್ಬರು ಟಿ ವಿ ಇದರ ಚಾನಲಲ್ಲಿ ಹೇಳ್ತಾರೆ, ಧರ್ಮ ರಾಜಕೀಯ ಅಲ್ಲದ ಇನ್ನೊಂದು ಯಾವುದಂದರೆ ವ್ಯವಹಾರದ ಸಂಬಂಧ ಅಂತ ಕೊಂಡು ಹೇಳಿ ಅವರೊಟ್ಟಿಗಿರುವಂಥ ವ್ಯವಹಾರ ಸಂಬಂಧ. ಯಾಕಂದರೆ ಡಿ ಕೆ ಸಿಗೆ ಅವರೊಟ್ಟಿಗಿರುವಂಥ ಈ ಭೂಮಿದ್ದು ಬಾಕಿದ್ದು ವ್ಯವಹಾರಗಳಲ್ಲಿ ಯಾವುದೆಲ್ಲ ಉಂಟೋ ಅದರಲ್ಲಿ ಯಾವುದುಂಟು ಅದನ್ನು ಹೆಗಡೆ ಅವರು ಡೌನ್ ಆದ್ರೆ ಅಂತ ಹೇಳಿದ್ರೆ ಅದೇ ಹೋಯ್ತಲ್ಲ ದೊಡ್ಡ ವ್ಯವಹಾರ ಅನ್ನುವಂಥದ್ದು ಬರ್ತಾ ಉಂಟು, ವಿಷಯಗಳೆಲ್ಲ ಬರ್ತಾ ಉಂಟು.
ಹೌದು.
ಹಾಗೆ ಈಗ ಇದನ್ನೆಲ್ಲ ಮಾಡಿದ ಮನುಷ್ಯ ಅವರು. ಪ್ರಾವಿಡೆಂಟ್ ಫಂಡ್ ಇದ್ದು ನಾನು ಹೇಳುವಾಗ ಬಂದಿರುವಂಥದ್ದು, ಅಲ್ಲಿ ಅಶೋಕ್ ನಗರದಲ್ಲಿರುವಂಥವರಿಗೆ ಕಾರ್ಮಿಕ ಕಾಯ್ದೆ ಪ್ರಕಾರ ಅವರು ಕೊಡುವಂಥ ಪ್ರಶ್ನೆನೇ ಇಲ್ಲ ಯಾವುದನ್ನು ಕೂಡ. ಮತ್ತು ದೇವಸ್ಥಾನದ ಮೂರು ಸಾವಿರ ಮಂದಿ ಎಂಪ್ಲಾಯೀಸಿಗೆ ಪ್ರೊವಿಡೆಂಟ್ ಫಂಡೇ ಇಲ್ಲ. ಪ್ರೊವಿಡೆಂಟ್ ಫಂಡ್ ಕೊಡಬೇಕು ಅಂತಕೊಂಡು ಹೇಳಿ ಸೆಂಟ್ರಲ್ ಗೌರ್ಮೆಂಟಿದ್ದು ಎರಡು ಸಾವಿರದ ಹದಿನೈದರಲ್ಲಿ ಎಲ್ಲ ದೇವಸ್ಥಾನದ ಎಂಪ್ಲಾಯೀಸಿಗೆ ಕೊಡಬೇಕಂತ ಗಜೆಟ್ ನೋಟಿಫಿಕೇಷನ್ ಆಗಿತ್ತು. ಇವರಿಗೆ ಪ್ರೊವಿಡೆಂಟ್ ಫಂಡ್ ಕೊಡಬೇಕಂತಕೊಂಡು ಹೇಳಿ ಪ್ರೊವಿಡೆಂಟ್ ಕಮಿಷನರ್ ನೋಟಿಸ್ ಕೊಟ್ಟಾಗ ಇವರು ಹೈಕೋರ್ಟಿಗೆ ಹೋದರು. ಹೈಕೋರ್ಟಿಗೆ ಹೋದಾಗ ಹೈಕೋರ್ಟ್ ಇವರಿಗೆ ಛೀಮಾರಿ ಹಾಕಿತ್ತು. ಭಾಳ ಸ್ಪಷ್ಟವಾಗಿ ಹೇಳಿತ್ತು ಅವರಿಗೆ, ಈ ಒಂದು ಅರ್ಜಿದಾರರು ತಮ್ಮ ದಾವೆಯನ್ನು ದುರ್ಬಲಗೊಳಿಸಬಹುದಾದಂಥ ದಾಖಲೆಗಳನ್ನು ತಡೆ ಹಿಡಿಯುವ ಮೂಲಕ ಈ ನ್ಯಾಯಾಲಯವನ್ನು ಮೋಸಗೊಳಿಸಲು ತಮ್ಮಿಂದಾದಷ್ಟು ಯತ್ನಿಸುತ್ತಿದ್ದಾರೆ ಎಂದು ನ್ಯಾಯಾಲಯ ಅಭಿಪ್ರಾಯಪಡ್ತದೆ. ಅರ್ಜಿದಾರರು ಶುದ್ಧ ಹಸ್ತಗಳಿಂದ ಈ ನ್ಯಾಯಾಲಯದ ಬಗಲಿಗೆ ಬಂದಿಲ್ಲವಾದ್ದರಿಂದ ಈ ಅರ್ಜಿ ಈ ಆಧಾರ ಒಂದರಲ್ಲಿ ವಜಾಗೊಳಿಸಲು ಯೋಗ್ಯವಾಗಿದೆ ಅಂತ ಕೊಂಡು ಹೇಳಿ ಎಷ್ಟು ಸ್ಟ್ರಾಂಗ್ ವರ್ಡ್ಸ್ನಲ್ಲಿ
ಶುದ್ಧ ಹಸ್ತದಲ್ಲಿ ಬಂದಿಲ್ಲ ನೀವು ಅಂತ.
ಹಾಂ ಭಾಳ ಸ್ಪಷ್ಟವಾಗಿ ಹೇಳುತ್ತೆ. ಯಾಕಂದರೆ ಇವರು ಪ್ರಾವಿಡೆಂಟ್ ಫಂಡ್ ಕೊಡಬೇಕಾಗಿರುವಂಥ ಕೇಂದ್ರ ಸರ್ಕಾರದ ಆದೇಶವನ್ನೇ ಅವರು ಇಲ್ಲ ನಾನು ಕೊಡಬೇಕಾಗಿಲ್ಲ ಅಂತಕೊಂಡು ಹೇಳಿ ಹಿಂದಿನ ಆದೇಶ ಯಾವುದು ಉಂಟು ಎರಡು ಸಾವಿರದ ಹತ್ತರದ್ದು ಪ್ರೊಡ್ಯೂಸ್ ಮಾಡ್ತಾರೆ, ಹದಿನೈದರದ್ದು ಪ್ರೊಡ್ಯೂಸ್ ಮಾಡೋದೇ ಇಲ್ಲ. ಸೊ ಅದಕ್ಕೆ ಮಾತನಾಡುವ ಮಂಜುನಾಥನಿಗೆ ವಾಗ್ದಂಡನೆ ಅಂತಕೊಂಡು ಇಡೀ ಕೋರ್ಟ್ನ ಆದೇಶವೇ ಇದರಿಂದ ಮೂರು ಸಾವಿರ ಅದು ಕೊಡಲೇಬೇಕಾಗ್ತದೆ, ಅವ್ರೇನು ಮಾಡದೆ ಆಗುವುದಿಲ್ಲ. ಎರಡು ಸಾವಿರದ ಹದಿನೈದರಿಂದ ಕೊಡಬೇಕಾಗತ್ತೆ. ಅಲ್ಲ, ಎಷ್ಟರ ಮಟ್ಟಿಗೆ ಈ ಗ್ರೀಡಿ ಅನ್ನುವಂಥದ್ದಕ್ಕೆ ಅಷ್ಟು ಹಣ ಅಲ್ಲಿ ದೇವಸ್ಥಾನಕ್ಕೆ ಐನೂರೈವತ್ತರಿಂದ ಆರುನೂರು ಕೋಟಿ ರೂಪಾಯಿ ಇರ್ಬೋದು ಈಗಿನ ಆದಾಯ. ಸಾವಿರದ ಎರಡು ಹುಂಡಿ ಹುಂಡಿಗೆ ಬೀಳುವಂಥದ್ದು ಮತ್ತು ನೇರವಾಗಿ ಆನ್ಲೈನಲ್ಲಿ ಬರೋದು ಅಥವಾ ಅಲ್ಲಿ ರಶೀದಿಯಲ್ಲಿ ಸೇವೆಗಳದ್ದು ಮಾಡೋದು ಎಲ್ಲ ಸೇರಿ ಎಲ್ಲ ಟೋಟ್ಲ್ ಆಗುವಾಗ ಮತ್ತು ಎಫ್ ಡಿಗಳು ಸಹ ಇದೆ, ಎಲ್ಲ ಎಲ್ಲ ಇದೆ, ಟೋಟ್ಲ್ ಸೇರಿ ಅಷ್ಟಾಗ್ತದೆ.
ಹುಂಡಿಗೆ ಬೀಳೋ ಹಣ
ಸಾ ಎರಡು ಸಾವಿರದ ಹನ್ನೆರಡರಲ್ಲಿ ನಾವು ಒಂದು ಅನಧಿಕೃತವಾಗಿ ನಮಗೆ ಒಂದು ಸಿಕ್ಕಿದ ಮಾಹಿತಿ ನೂರ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ. ಇದು ಕೃಷ್ಣ ರಾಮ ಲೆಕ್ಕ, ಕೃಷ್ಣ ಲೆಕ್ಕ ಗೊತ್ತಿಲ್ಲ ಹಾಗೆ.
ಗೊತ್ತಿಲ್ಲ.
ಸೊ ಹಾಗೆ ಇದು ಪ್ರಾವಿಡೆಂಟ್ ಫಂಡ್ ಇದ್ದು ಅವರು ಛೀಮಾರಿ ಹಾಕಿತ್ತು ಹೈಕೋರ್ಟ್. ಈ ಈ ಇವರಿಗೆ ಪ್ರಾವಿಡೆಂಟ್ ಫಂಡು ಇಲ್ಲ ನೌಕರರಿಗೆ ದೇವಸ್ಥಾನದ್ದು. ಈ ಅಶೋಕನಗರದವರಿಗೆ ಎರಡು ಎರಡೂವರೆ ಮೂರು ಸೆಂಟ್ಸ್ ಸ್ಥಳ ಇರುವಂಥದ್ದು, ಅದಷ್ಟನ್ನು ಒಂದು ಕೊಟ್ಟು ಕೂಡ ಅವರಿಗೆ ಮನೆಯನ್ನು ಕಟ್ಟಿಕೊಡುವಂಥದ್ದು ಯಾಕೆ ಮಾಡೋದಿಲ್ಲ? ಮೊನ್ನೆ ಶೃಂಗೇರಿ ಸ್ವಾಮಿಗಳನ್ನು ಕರೆಸಿ ವಾಸ್ತವ್ಯ ವಾಸ್ತವ್ಯ ಅಂತ ಅಲ್ಲಿ ಒಂದು ಮನೆಯನ್ನು ಅವರ ಮುಖಾಂತರ ಕೊಡಿಸುವಂಥದ್ದು ಮಾಡಿದರು.
ಆಸರೆ ಆಸರೆನ ವಾಸ್ತವ್ಯ ಅಲ್ಲ, ಇವ್ರಿಗೆ ಮನೆ ಕೊಡೋದು ಬೇಡ, ಅಟ್ಲೀಸ್ಟ್ ಅವ್ರ ಅವ್ರ ಹೆಸ್ರಿಗೆ ಜಾಗನಾರು ಮಾಡಿಕೊಡ್ಬೇಕಲ್ಲ.
ಜಾಗ ಮಾಡಿ ಕೊಟ್ಟರೆ ಗೌರ್ಮೆಂಟಿದ್ದು ಮನೆ ಬರುತ್ತೆ.
ಅದು ಬರುತ್ತೆ ದುಡ್ಡು,
ಪಂಚಾಯತ್ನವರು ಅದನ್ನೇ ಹೇಳೋದು, ಜಾಗ ನಿಮ್ಮ ಹೆಸರಿನಲ್ಲಿದೆ, ಅವರಿಗೆ ಟೆಕ್ನಿಕಲಿ ಅವರಿಗೆ ಸಾಧ್ಯ ಇಲ್ಲ, ಬಟ್ ಜಾಗ ನಿಮ್ಮ ಹೆಸರಿದ್ರೆ ನಾವು ಮಾಡಿ ಮಾಡಿಕೊಡ್ತೀವಿ, ಇವ್ರಿಗೆ ಜಾಗ ಮಾಡಿಕೊಡ್ತಾರೆ, ಅದನ್ನು ಮಾಡಿಕೊಡಲ್ಲ.
ಆಗಲ್ಲ, ಅದನ್ನು ಮಾಡಿಕೊಡಲ್ಲ, ಬೇರೆ ಯಾರಿಗೋ ಕೊಡ್ತಾರೆ ವಾಸ್ತವ್ಯ ಅಂತ.
ವಾಸ್ತವ್ಯ ಅಂತ ತಗೊಂಡು ಇನ್ಯಾರಿಗೋ ಬೇರೆ ಕೊಡ್ತಾರೆ ವಾಸ್ತವ್ಯ ಅಂತ ತಗೊಂಡು ಹೇಳಿ.
ವಾಸ್ತವ್ಯ ಹಾಂ
ಮತ್ತು ನಾವು ಎಷ್ಟು ನಾಲ್ಕು ಸಾವಿರದ ಮನೆ, ಎರಡು ಎರಡು ಸಾವಿರ ಎಷ್ಟೋ ಎಷ್ಟೋ ಮನೆ, ಸಾವಿರದ ಆರುನೂರು ಮನೆ ಅಂತಕೊಂಡು ಹೇಳಿ ಹೇಳ್ತಾರೆ. ಈ ಈ ವಾಸ್ತವ್ಯ ಮನೆಯನ್ನು ಕೊಡೋದು ಯಾವುದರಿಂದ? ಈಗ ನಾನು ಆಗ ಹೇಳಿದ್ರಲ್ಲಿ B C trust, business correspondent ಟ್ರಸ್ಟಿಗೆ ಈಗ ಐದು ಪರ್ಸೆಂಟ್ ಕಮಿಷನ್ ಬರುತ್ತೆ ಅವರಿಗೆ, ಬ್ಯಾಂಕ್ನವ್ರು ಕೊಡುವಂಥದ್ದು.
ಹೌದು,
ಇವರು ಆನ್ಲೈನ್ ಆನ್ ಇವರು ಬ್ಯಾಂಕ್ನವರು ಡೈರೆಕ್ಟ್ ಲೆಂಡ್ ಮಾಡೋದು, ಇವರು ಮಧ್ಯವರ್ತಿ ಬಿಸ್ನೆಸ್ ಕರೆಸ್ಪಾಂಡೆಂಟು ಐದು ಪರ್ಸೆಂಟ್ ಕಮಿಷನ್ ಇವರಿಗೆ, ಎರಡು ಪರ್ಸೆಂಟು ಸಾಲ ತೆಗೆಸಿ ಕೊಡುವುದಕ್ಕೆ, ಮೂರು ಪರ್ಸೆಂಟ್ ಮೂರು ಪಾಯಿಂಟ್ ಒಂದು ಐದು ಪರ್ಸೆಂಟ್ ವಸೂಲಿ ಮಾಡಿ ಕೊಡಲಿಕ್ಕೆ, ಇದು ಇವರಿಗೆ ಬರೋ ಕಮಿಷನ್. ಈ ಕಮಿಷನ್ ಹಣ ಯಾರು ಪೇ ಮಾಡೋದು? ಸ್ವಸಹಾಯ ಸಂಘದ ಸದಸ್ಯರು. ಅವರಿಗೆ ಡೈರೆಕ್ಟ್ ಬ್ಯಾಂಕ್ನಿಂದ ಹೋದರೆ ಎಂಟರಿಂದ ಹತ್ತು ಪರ್ಸೆಂಟ್ನಲ್ಲಿ ಸಿಗುತ್ತೆ. ಇವರ ಮುಖಾಂತರ ಹೋದಾಗ ಐದು ಐದು ಕಾಲು ಪರ್ಸೆಂಟ್ ಎಕ್ಸ್ಟ್ರಾ ಇವರ ಮೇಲೆ ಬೀಳ್ತದೆ.
ಜಾಸ್ತಿ ಇರುತ್ತೆ.
ಈ I commission ಇದ್ದು ಟೋಟಲ್ ಬಂದ ಹಣ ಯಾವುದುಂಟೋ ವರ್ಷಕ್ಕೆ ಎಷ್ಟು ಒಂದು ಸಾವಿರ ಕೋಟಿ ಮೇಲೆ ಬರುತ್ತೆ. ಅದನ್ನು ಈ ವಾತ್ಸಲ್ಯ ಬೆಂಚುಗಳು ಸ್ಮಶಾನಕ್ಕೆ ಕೆರೆ ತೆಗಿಲಿಕ್ಕೆ ಇನ್ನೊಂದು ದಾನ ಮಾಡುವಂಥದ್ದು. ಇವರ ಇವರ ಹಣ ತೆಗೆದು ಅಲ್ಲಿಗೆ ದಾನ ಮಾಡಿ ನಾವು ಅದನ್ನೆಲ್ಲ ನಾವು ಸ್ವಂತಕ್ಕೆ ಯೂಸ್ ಮಾಡೋದಿಲ್ಲ, ದಾನ ಮಾಡ್ತೇವೆ. ಅರೆ ಮಾರ್ರೆ, ನೀವು ಅವರನ್ನು ಬೋಳಿಸಿಕೊಂಡು ನೀವು ದಾನ ಮಾಡ್ತೀರಿ, ಅವರು ಒದ್ದಾಡ್ತಾ ಇದ್ದಾರೆ ಅಲ್ಲಿ ಅಂತ ಕೊಂಡು ಹೇಳಿ. ಹಾಗೆ ಈ ಅವರಿಗೆ ಅಲ್ಲಿ
ಅಣ್ಣನ ಹತ್ರ ಕಿತ್ಕೊಂಡು ತಮ್ಮನ ಕೊಡೋದು,
ಹಾಗೆ ಅಂತ ಅಂತ
ಅವರು ಎಲ್ಲರೂ ಅವರೇ ಸೇಮ್, ಅವ್ರ ಹತ್ರ ಕಿತ್ಕೊಳ್ಳೋದು ಇವ್ರಿಗೆ ಕೊಡೋದು, ಏನು ಪ್ರಯೋಜನ?
ಹಾಂ ನಾನೊಬ್ಬ ನಾನೊಬ್ಬ ದೊಡ್ಡ ಮಹಾದಾನಿ ಅಂತ ಕೊಂಡು ಹೇಳಿ ಅಂತ ಇದು.
ಹ್ಞೂ,
ಈಗ ನಮ್ಮ ಎಂ ಬಿ ಕರಿಯ ಅಂತ ಇದ್ದಾರೆ, ಈಗ ನಮ್ಮ ದಲಿತರ ಭೂ ಹಕ್ಕೊತ್ತಾಯ ಸಮಿತಿ ಅಂತ ನಾವು ಮಾಡಿದ್ದೇವೆ. ನಾಡ್ದು ಒಂದು ಇದು ಮಾಡ್ತಾ ಇದ್ದೇವೆ, ದೊಡ್ಡ ರೀತಿಯಲ್ಲಿ ಸಮಾವೇಶ ಮಾಡ್ತಾ ಇದ್ದೇವೆ, ಮತ್ತು ಜಾಥಾ ಮಾಡ್ತಾ ಇದ್ದೇವೆ. ಇದರಲ್ಲಿ ಎಂ ಬಿ ಕರಿಯರವರು ಅಲ್ಲಿ ಇನ್ನೊಂದು ಕಾಲೋನಿ ಇದೆ ಮುಂಡ್ರಪಾಡಿ ಅಂತೇಳಿ, ನಲವತ್ತೆರಡು ಮನೆಗಳಿದೆ. ಅವರದ್ದು ಸ್ಥಿತಿ ಕೂಡ ಏನಿದೆ, ಮನೆಯವರ ಹೆಸರಿನಲ್ಲಿದೆ, ಇಪ್ಪತ್ತೆರಡು ಎಪ್ಪತ್ತು ಸೆಂಟ್ಸು, ಮೂವತ್ತು ನಲವತ್ತು ಸೆಂಟ್ಸ್ ಎಲ್ಲ ಇರ್ಬೋದು. ಎಲ್ಲರೂ ಕೃಷಿ ಕಾರ್ಮಿಕರು. ಪ್ರತಿ ದಿವಸ ಕೃಷಿ ಕಾರ್ಮಿಕರಾಗಿ ಹೋದರೆ ಮಾತ್ರ ಅವ್ರಿಗೆ ಉತ್ಪತ್ತಿ ಇರುವಂಥದ್ದು. ಈಗ ಇಪ್ಪತ್ತ್ ಮೂವತ್ತು ನಲ್ವತ್ತು ಸೆಂಟ್ಸ್ನಲ್ಲಿ ಏನು ಮಾಡೋ ಏನು ಏನು ಮಾಡ್ಬೋದು?
ಆಗಲ್ಲ.
ಅವರ ಮನೆ ಖರ್ಚಿಗೆ ಏನಾದರೂ ಬರ್ಬೋದು ಅಷ್ಟು ಬಿಟ್ಟರೆ ಬಾಕಿದೆಲ್ಲ ಕೃಷಿ ಕಾರ್ಮಿಕರು.
ಹ್ಞೂ,
ಇವರು ಅಲ್ಲೇ ಇದೆ ಇವರ ಹತ್ರ ಈ ವಾತ್ಸಲ್ಯಗಳು ಅಲ್ಲಿಗೆ ಯಾಕೆ ಹೋಗುವುದಿಲ್ಲ, ಅವ್ರಿಗೆ ಯಾಕೆ ಇದು ಮಾಡೋದಿಲ್ಲ? ಏನೂ ಇಲ್ಲ. ನಾವು ಶೃಂಗೇರಿಗೆ ಹೋದಾಗ ಅಲ್ಲಿ ಸುತ್ತಮುತ್ತಲಿರುವಂಥ ಎಲ್ಲ ಶಾಲೆಗಳಿಗೆ, ಎಷ್ಟೋ ಶಾಲೆಗಳಿಗೆ ಅಲ್ಲಿಂದ ಮಧ್ಯಾಹ್ನದ ಊಟ ಹೋಗ್ತಿತ್ತು. ಇಲ್ಲಿ ಮಧ್ಯಾಹ್ನದ ಊಟಕ್ಕೆ ಯಾರಿಗೂ ಕೂಡ ಇಲ್ಲ, ಶಾಲೆಗಳಿಗೆ ಬಾಕಿದ್ದಕ್ಕೆ ಏನೂ ಇಲ್ಲ, ಯಾವುದೂ ಇಲ್ಲ. ಯಾರಾದರೂ ಎರಡು ಮೂರು ದಿವಸ ಯಾರಾದರೂ ಇವರು ಅಲ್ಲಿ ಊಟ ಮಾಡಿದ್ರೆ ಕೂಡಲೇ ಅವ್ರು ಗುರುತು ಮಾಡ್ಕೊಂಡು ಮಾಡಿದ್ರೆ ಮಾಡ್ತಾರಲ್ಲ, ಮಕ್ಕಳಂತಲ್ಲ ಬೇರೆ ಬೇರೆ ಭಕ್ತರು ಕೂಡ ಅಂಥ ಒಂದು ವ್ಯವಸ್ಥೆ ಅಲ್ಲಿ ಅಲ್ಲಿ ಇರುವಂಥದ್ದು.
ಹೌದು.
ಸೊ ಅದರಿಂದ ಇವರಿಗೆ ಈ ಒಂದು ದಾನ ಅಂತ ಹೇಳುವಂಥದ್ರ ಅದಕ್ಕೆ ನಮ್ಮ ತೋಳ್ಪಾಡಿಯವರು ಹೇಳುವಂಥ ಮಾತು ಯಾವಾಗಲೂ ನಾವು ಅದನ್ನು ಹೇಳ್ತೇವೆ. ಅಧರ್ಮವನ್ನೇ ಧರ್ಮವೆಂದು ನಂಬಿಸಿ ಶೋಷಣೆಯನ್ನೇ ಸೇವೆ ಎಂದು ಬಿಂಬಿಸುವ ಹೆಗ್ಗಡೆಯವರ ಈ ಅಕ್ರಮಗಳ ವಿರುದ್ಧ ಹೋರಾಟ ಮಾಡೋದೇ ಧರ್ಮ ಅಂತ ಕೊಂಡು ಹೇಳಿ ಇವರೇನು ಮಾಡ್ತಾರೆ, ಇವರ ಇವರ ಸ್ಥಾನದ ಬಲದಿಂದ ಅಧರ್ಮವನ್ನೇ ಧರ್ಮ ಅಂತ ಬಿಂಬಿಸ್ತಾರೆ. ಅದಕ್ಕೆ ಈ ಆರ್ ಎಸ್ ಎಸ್ ವಿಶ್ವ ಹಿಂದೂ ಪರಿಷತ್ನವರು ಮುದ್ರೆ ಒತ್ತುವುದು. ಅವರಿಗೆ ಧೈರ್ಯ ಇಲ್ಲ ಇವರನ್ನು ಕೇಳಲಿಕ್ಕೆ. ನಾವು ಅದನ್ನೇ ಅದನ್ನು ಅದನ್ನು ನಾನು ಪತ್ರದಲ್ಲಿ ಸರಿ ಕೇಳಿದ್ದೇನೆ, ನಿಮಗೆ ಅದನ್ನು ಧರ್ಮವನ್ನು ಧರ್ಮ ಅಂತ ಅಧರ್ಮ ಅಂತ ಹೇಳಲಿಕ್ಕೆ ನಿಮಗೆ ತಾಕತ್ತಿಲ್ವ ಅಂತ. ಆರ್ ಎಸ್ ಎಸ್ನ ಕಾರ್ಯಕರ್ತರು ಬಂದರೆ ನಾನು ನೇರವಾಗಿ ಕೇಳುವಂಥದ್ದುಂಟು, ಈಗಲೂ ಕೇಳ್ತೇನೆ, ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ತೇವೆ. ನಿಮ್ಮ ಆರ್ ಎಸ್ ಎಸ್ ಸ್ಟ್ರಾಂಗೋ ವೀರೇಂದ್ರ ಹೆಗ್ಗಡೆಯರ ಸ್ಟ್ರಾಂಗೋ, ಯಾರು ಬಲ ಅಂತ ಹೇಳಿ ಅಂತ ಕೊಂಡು ಹೇಳಿ. ಅದು ಕೂಡಲೇ ಅವರಿಗೆ ಆರ್ ಎಸ್ ಎಸ್ ಬಲ, ಹಾಂ ಬಲ ಹೌದಾ, ಮತ್ತೆ ಯಾಕೆ ನೀವು ವೀರೇಂದ್ರ ಹೆಗ್ಗಡೆ ಅವರಿಗೆ ಸರೆಂಡರ್ ಆಗೋದು ಅಂತ ಕೇಳೋದು. ಆಗ ನಾವು ಒಂದೊಂದೇ ಪ್ರಶ್ನೆಗಳನ್ನು ತೆಗಿತೇವೆ. ಶ್ರೀ ಕ್ಷೇತ್ರದ ಭೂಮಿ ಶ್ರೀ ಕ್ಷೇತ್ರದ ಹೆಸರಿನಲ್ಲಿ ಇರಬೇಕೋ ಬೇಡ? ಹಾಂ, ಅದಿರಬೇಕು. ಈಗ ಗೊತ್ತುಂಟ ಯಾರ ಹೆಸರಿನಲ್ಲಿ ಉಂಟಂತ? ಹಾಂ ಗೊತ್ತಿಲ್ಲ.
ಗೊತ್ತಿಲ್ಲ,
ಮತ್ತು ಅದನ್ನೇ ನಾವು ಫೈಟ್ ಮಾಡೋದು. ದೇವಸ್ಥಾನದ ಆದಾಯ ಅದು ಭಕ್ತರಿಂದ ಬಂದಿರುವಂಥದ್ದು. ಅದು ಭಕ್ತರಿಂದ ಬಂದದ್ದು ಎಲ್ರಿಗೂ ಕೂಡ ಅದನ್ನು ಅವರು ಬಹಿರಂಗ ಪಡಿಸಬೇಕೋ ಬೇಡೋ? ಕೃಷ್ಣಾಷ್ಟಮಿ, ಗಣೇಶೋತ್ಸವ, ಶಾರದೋತ್ಸವ ಎಲ್ಲ ಕಮಿಟಿಗಳು ಸಂಗ್ರಹ ಮಾಡಿದರೂ ಕೂಡ ನೆಕ್ಸ್ಟ್ ಇಯರ್ನಲ್ಲಿ ಹಿಂದಿನ ವರ್ಷ ಕಲೆಕ್ಷನ್ ಲೆಕ್ಕ ಮಾಡಿದೆ ಅಂತ ಪ್ರಿಂಟ್ ಮಾಡಿ ಹಂಚ್ತಾರೆ.
ಲೆಕ್ಕ ಕೊಡ್ತಾರೆ. ಹೌದು ಹೌದು ಹೌದು.
ಹಾಂ, ಇಲ್ಲಿ ಎಷ್ಟು ಸಂಗ್ರಹ ಆಗ್ತದೆ
ನೂರು ರೂಪಾಯಿ ಊದುಬತ್ತಿ ಕೊಟ್ವಿ, ಐವತ್ತು ರೂಪಾಯಿ ಕರ್ಪೂರ ಕೊಟ್ವಿ ಅಂತೆಲ್ಲ ಬರೀತಾರೆ.
ಬರೀತಾರೆ. ಹಾಗಾದರೆ ಇವರು ಎಷ್ಟು ಆದಾಯ ಬರ್ತದೆ, ಇವರು ಯಾಕೆ ಅದನ್ನು ಬಹಿರಂಗಪಡಿಸೋದಿಲ್ಲ? ಇವರು ಕೊಡುವಂಥದ್ದು ದೇವಸ್ಥಾನ ಬಸದಿ ಜೀರ್ಣೋದ್ಧಾರಕ್ಕಂತ ಕೊಡ್ತಾ ಇದ್ದಾರಲ್ಲ, ಅದು ಧರ್ಮೋತ್ಥಾನ ಟ್ರಸ್ಟ್ನ ಮುಖಾಂತರ ಗೊತ್ತದು ಯಾವುದ್ರ ಮುಖಾಂತರ ಆಗುದಂತ. ನಲವತ್ತು ಪರ್ಸೆಂಟ್ ಗೌರ್ಮೆಂಟಿದ್ದು, ನಲವತ್ತು ಪರ್ಸೆಂಟ್ ಇವರದ್ದು, ಇಪ್ಪತ್ತು ಪರ್ಸೆಂಟ್ ಊರಿನವ್ರದ್ದು. ಇವರು ನಲವತ್ತು ಪರ್ಸೆಂಟ್ ಕೊಡ್ತಿರುವಂಥದ್ದು. ಆದರೆ ದೇವಸ್ಥಾನದ ಆದಾಯದಲ್ಲಿ ಇರುವಂಥದ್ದರ ಮುಖಾಂತರವಾಗಿ ಇವರು ಎಷ್ಟೋ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡ್ಬೋದು ಸ್ವತಃ. ಆದರೆ ಇವರು ಕೊಡುವಂಥದ್ದು ಜುಜುಬಿ. ನಿಮ್ಗೆ ಗೊತ್ತಾ ಇವ್ರದ್ದು ವರ್ಷದಲ್ಲಿ ಟೋಟ್ಲಿ ಎಷ್ಟು ಇವರು ದೇವಸ್ಥಾನದ ಹಣ ಖರ್ಚು ಮಾಡ್ತಾರಂತ? ನಾಲ್ಕು ಕೋಟಿಗಿಂತ ಜಾಸ್ತಿ ಇಲ್ಲ ದೇವಸ್ಥಾನದ ಹಣದಲ್ಲಿ. ಆದ್ದರಿಂದ ಇದನ್ನು ಸಂಘದವರಿಗೆ ಅದನ್ನು ಪ್ರಶ್ನಿಸಿಕೊಂಡು ಅವರಿಗೆ ಅದು ದೇವರ ಹಣ, ಅದನ್ನು ಲೆಕ್ಕ ಮಾಡಬೇಕಲ್ಲ ಅಂತ ಹೇಳಬೇಕೋ ಬೇಡೋ? ಅದನ್ನು ದೇವಸ್ಥಾನಕ್ಕೆ ಜೀರ್ಣೋದ್ಧಾರಕ್ಕೆ ಕೊಡ್ಬೇಕಂತ ಹೇಳಬೇಕೋ ಬೇಡೋ? ಹಿಂದೂ ಉದ್ದೇಶಕ್ಕೆ ಕೊಡ್ಬೇಕಂತ ಹೇಳಬೇಕೋ ಬೇಡೋ? ಇದನ್ನು ನಾವು ಹೇಳಿದರೆ ನಿಮಗೆ ಆಗುವುದಿಲ್ಲ.
ಅಲ್ಲ, ಈಗ ಏನು ಹೇಳ್ತಾರೆ ಅಂದರೆ ಸೋಮನಾಥ್ ನಾಯಕರು ಇದನ್ನು ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿಸ್ಬಿಟ್ಟು ಇದ್ರಲ್ಲಿ ಬರೋ ಲಾಭ ಎಲ್ಲ ಸರ್ಕಾರ ತಗೊಳ್ಳೋಂಗಾಗುತ್ತೆ, ಸರ್ಕಾರ ಆ ದುಡ್ಡು ತೊಗೊಂಡೋಗಿ ಮಸೀದಿಗೋ ಚರ್ಚಿಗೋ ದುಡ್ಡು ಕೊಡುತ್ತೆ, ಈ ಥರದ್ದೆಲ್ಲ ಒಂದು ಪ್ರೊಪಗಂಡ ಹಬ್ಬಿಸ್ತಾ ಇದ್ದಾರೆ. ಅದಕ್ಕೇನು ಹೇಳ್ತೀರಿ ನೀವು?
ನೂರಕ್ಕೆ ನೂರು ಇದು ಸುಳ್ಳು ಅಂತ ಹೇಳ್ಕೊಂಡು ಹೇಳಿ ಅವರಿಗೆ ಗೊತ್ತಾದ ನಂತರ ಈಗ ಅದನ್ನು ಮಾತಾಡುವಂಥದ್ದು ಹತ್ತು ಪರ್ಸೆಂಟಿಗೆ ಹಿಡಿದಿದೆ. ನಾವು ಅದಕ್ಕೆ ವಿವರಣೆಗಳನ್ನು ಕೊಟ್ಟರು. ರಂಜನ್ ರಾವ್ ಎರಡರು ಅದನ್ನು ಅದಕ್ಕೊಂದು ಲೇಖನವನ್ನು ಇಂಗ್ಲೀಷ್ನಲ್ಲಿ ತಯಾರು ಮಾಡಿದ್ದು, ಅದನ್ನು ಕನ್ನಡಕ್ಕೆ ಮಾಡಿ ನಾವು ಕರಾವಳಿಯಲ್ಲಿ ಪಬ್ಲಿಷ್ ಮಾಡಿದ್ದೆವು. ಏನಿದೆ, ಹಿಂದೂ ಧಾರ್ಮಿಕ ದತ್ತಿ ಕಾಯ್ದೆ ಕರ್ನಾಟಕದ್ದು ಹಿಂದೆ ಇದ್ದ ಐದು ಆ್ಯಕ್ಟ್ಗಳನ್ನೆಲ್ಲ ಮರ್ಜಿ ಮಾಡಿ ಒಂದು ಮಾಡಿರುವಂಥದ್ದು. ಹೈದರಾಬಾದಿಗೆ, ಮೆಡ್ರಾಸಿಗೆ ಎಲ್ಲ ಬೇರೆ ಬೇರೆ ಇತ್ತು, ಕೊಡಗಿಗೆಲ್ಲ ಮಾಡಿ ಒಂದು ಆ್ಯಕ್ಟ್ ಮಾಡಿದ್ದು ಯಾರು? ರಾಮ ಜೋಯಿಸ್ ಜಸ್ಟಿಸ್ ಅವರು, ಆರ್ ಎಸ್ ಎಸ್ನವರು.
ಹೌದು ಹೌದು.
ಆಮೇಲೆ ವಿ ಎಸ್ ಆಚಾರ್ಯರು ಅದಕ್ಕೆ ಪೂರ್ತಿ ಅದಕ್ಕೆ ಸಹಕಾರ ಅಂದರೆ ಅದಕ್ಕೆ ಒಟ್ಟಿಗೆ ಜೊತೆಯಾಗಿ ಮಾಡಿರುವಂಥದ್ದು. ಹಾಗಾದರೆ ಆರ್ ಎಸ್ ಎಸ್ ರಾಮ ಜೋಯಿಸ್ ಮಾಡಿದ ಕಾನೂನು ಯಾವುದು ಉಂಟೋ ಅದು ಆರ್ ಎಸ್ ಎಸ್ನವ್ರಿಗೆ ಇವತ್ತು ಬೇಡವಾ?
ಅದು ಹಿಂದೂ ವಿರೋಧಿ, ಹಿಂದೂ ವಿರೋಧಿ
ಅದು ಹಿಂದೂ ವಿರೋಧಿಯಾ? ಹಾಗಾದರೆ ಜಸ್ಟಿಸ್ ರಾಮ ಜೋಯಿಸ್ ಹಿಂದೂ ವಿರೋಧಿಯಾ? ಅದರಲ್ಲಿ ಒಂದು ಸಣ್ಣ ಕುತಂತ್ರ ಮಾಡಿದರು ಅವರು, ಅದು ಉಂಟು ನಮ್ಮ ಹತ್ರ. ಅವರು ಮಠಗಳನ್ನು ಕೂಡ ಅದರಲ್ಲಿ ಒಳಪಡಿಸಿದ್ರು ರಾಮಜೋಯಿಸರು. ಮಠಗಳು ಬರೀ ದೇವಸ್ಥಾನ ಮಾತ್ರ ಅಲ್ಲ, ಮಠ ಮತ್ತು ಮಠದ ಅಂಡರ್ನಲ್ಲಿರುವಂಥ ದೇವಸ್ಥಾನ ಒಳಪಡಿಸಿದರು. ಅದನ್ನು ತೆಗೆದರು, ಮಠವನ್ನು ಎಕ್ಸಾಮ್ಟ್ ಮಾಡಿದರು. ಲಾಬಿ ಇತ್ತು ಅದರದ್ದು ಮಠಗಳದ್ದು.
ಮಠಗಳ ಲಾಭ.
ಈ ಉಡು ಉಡುಪಿ ಕೂಡ ಈಗ ಎಕ್ಸಾಮ್ಟ್ ಆಗಿದೆ. ಅದೀಗ ಉಡುಪಿ ಅದು ದೇವಸ್ಥಾನ ಅಲ್ವ, ಅದು ಮಠದ ಅಂಡರ್ನಲ್ಲಿರ್ಬೋದು, ದೇವಸ್ಥಾನ ದೇವಸ್ಥಾನ ಅಲ್ವಾ, ಅದು ಖಾಸಗಿ ಅಂತ ಕೊಂಡು ಮಾಡಿ ಅಂದರೆ ಮಠ ಇದರ ಎಕ್ಸಾಮ್ಟ್ ಮಾಡಿದರು.
ಹ್ಞೂ ಹ್ಞೂ ದೇವಸ್ಥಾನ ದೇವಸ್ಥಾನ
ಇರಲಿ, ಬಾಕಿದ್ದು ಉಂಟೆ. ಈಗ ಅಲ್ಲಿ ಬರುವಂಥ ಆದಾಯ ಒಟ್ಟಿಗೆ ಮೂವತ್ತ್ನಾಲ್ಕೂವರೆ ಸಾವಿರ ದೇವಸ್ಥಾನಗಳು ಮುಜರಾಯಿ ಇಲಾಖೆಯಲ್ಲಿರೋದು.
ರಾಜ್ಯದಲ್ಲಿ. ಹೌದು,
ಅದರಲ್ಲಿ ಇನ್ನೂರ ಚಿಲ್ಲರೆ ದೇವಸ್ಥಾನಗಳು ಎ ಕ್ಲಾಸ್.
ಅಷ್ಟೇ ಪ್ರಮಾಣದಲ್ಲಿ ಬಿ ಕ್ಲಾಸ್, ಬಾಕಿದ್ದೆಲ್ಲವೂ ಕೂಡ ಸಿ ಕ್ಲಾಸ್ನಲ್ಲಿ ಇರುವಂಥದ್ದು. ಎ ಅಂದರೆ ಇಪ್ಪತ್ತೈದು ಕ್ಲಾ ಲಕ್ಷದ ಮೇಲೆ, ಬಿ ಅಂದರೆ ಐದರಿಂದ ಇಪ್ಪತ್ತೈದು, ಸಿ ಅಂದರೆ ಐದು ಲಕ್ಷದ ಒಳಗೆ. ಒಟ್ಟಿಗೆ ನಾನ್ನೂರೈವತ್ತು ದೇವಸ್ಥಾನಗಳು ಮಾತ್ರ ಎ ಮತ್ತು ಬಿ ಕ್ಲಾಸ್ನಲ್ಲಿ ಬರುವಂಥದ್ದು.
ಎ ಮತ್ತು ಬಿ ಕ್ಲಾಸ್
ಇಲ್ಲಿ ಬರುವಂಥ ಆದಾಯದಲ್ಲಿ ಎಲ್ಲ ಖರ್ಚು ಕಳೆದ ಆದ ನಂತರ ಉಳಿದ ಹಣದಲ್ಲಿ ಹತ್ತು ಶೇಕಡವನ್ನು ಒಂದು ರಾಜ್ಯ ಪರಿಷತ್ ಅಂತ ಯಾವುದುಂಟೋ, ಧಾರ್ಮಿಕ ಪರಿಷತ್ ಅಂತ ಯಾವುದುಂಟೋ ಅದರ ಫಂಡಿಗೆ ಅದನ್ನು ಸೆಂಟ್ರಲ್ ಪೂಲಿಗೆ ಕಳಿಸ್ಬೇಕು. ಸರ್ಕಾರಕ್ಕೆ ಹೋಗುವುದಿಲ್ಲ, ಸರ್ಕಾರಕ್ಕೆ ವಾಪಸ್ ಅದು ಕೂಡ ಅಲ್ಲಿಗೆ ಹೋಗುವಂಥದ್ದು ಅಷ್ಟೇ ಮೊತ್ತ.
ವಾಪಸ್ ಹೋಗಲ್ಲ.
ಹೈಯೆಸ್ಟ್ ಇನ್ಕಮ್ ಇರೋದು ಇಲ್ಲಿ ನೂರ ನಲ್ವತ್ತು ನೂರೈವತ್ತು ಕೋಟಿ ರೂಪಾಯಿ ಸುಬ್ರಹ್ಮಣ್ಯ, ನೆಕ್ಸ್ಟ್ ಕೊಲ್ಲೂರು ಒಂದು ನಲವತ್ತೈವತ್ತು ಕೋಟಿ ರೂಪಾಯಿ, ಮತ್ತು ಕಟೀಲು, ಈ ಥರದಲ್ಲಿ ಇರುವಂಥದ್ದು. ಮತ್ತೆ ಅದರಲ್ಲಿ ಏನಿದ್ರು ಕೂಡ ನಂತರ ಸಡನ್ಲಿ ಹತ್ತು ಹತ್ತು ಕೋಟಿ ಐದು ಕೋಟಿ ಇಪ್ಪತ್ತೈದು ಲಕ್ಷದ ಕೆಳಗೆ ಬರುವಂಥದ್ದು. ಇದರದ್ದು ಟೋಟಲ್ ಖರ್ಚು ಹೋಗಿ ಹತ್ತು ಪರ್ಸೆಂಟಲ್ಲಿ ಬರುವಂಥದ್ದು ಹಣ ಎಷ್ಟು? ಮತ್ತು ಅದರಿಂದ ಅದರಿಂದ ಏನೋ ಒಂದು ಭಾರಿ ಒಂದು ಹಣ ಹೋಗ್ತಾ ಇದೆ ಅನ್ನೋಂಥದ್ದು ಕೂಗೆಬ್ಬಿಸಲಿಕ್ಕೆ ವಾಸ್ತವದಲ್ಲಿ ನೋಡಿದ್ರೆ ಅದು ಅಲ್ವೇ ಅಲ್ಲ. ಎರಡನೇದ್ದು ಆ ಲೇಖನದಲ್ಲಿ ನಾವು ಹಾಕಿದ್ದೆ ಮತ್ತು ಆ ಆ್ಯಕ್ಟ್ನಲ್ಲೇ ಇದೆ, ಹಿಂದೂ ಉದ್ದೇಶ ಹೊರತುಪಡಿಸಿ ಬೇರೆ ಯಾವುದೇ ಉದ್ದೇಶಕ್ಕೆ ಈ ದೇವಸ್ಥಾನದ ಹಣವನ್ನು ಬಳಸುವಂತಿಲ್ಲ. ಅದು ಕಂಡೀಷನ್ ಆ್ಯಕ್ಟ್ನಲ್ಲೇ ಇದೆ,
ಆ್ಯಕ್ಟಲ್ಲೇ ಇದೆ, ಅದು ಏನು ಮತ್ತೆ ಅಮೆಂಡ್ ಆಗಿಲ್ಲ.
ಏನಾಗಿಲ್ಲ, ಆಗೋದೇ ಇಲ್ಲ. ಸರ್ಕಾರ ಬಳಸಲಿಕ್ಕೆ ಪ್ರೊವಿಷನೇ ಇಲ್ಲ. ಕುಮಾರಸ್ವಾಮಿ ಸಿ ಎಂ ಆಗಿದ್ದಾಗ ಅದು ಫ್ಲಡ್ ಎಲ್ಲ ಜೋರಾದಾಗ, ಕೊಡಗಿನಲ್ಲಿ ಜೋರು ಜೋರು ಇದ್ದಾಗ ಅಲ್ಲಿ ದೇವಸ್ಥಾನದ ಈ ಥರದ ಫಂಡ್ಸ್ ಯಾವುದು ಉಂಟ ಈ ಇರುವಂಥದ್ದು ಅದನ್ನು ಸ್ವಲ್ಪ ಅದಕ್ಕೆ ಡೈವರ್ಟ್ ಮಾಡಲಿಕ್ಕೆ ಏನೊಂದು ಸರ್ಕ್ಯುಲರ್ ಆರ್ಡ್ರನ್ನು ಮಾಡಿದರು. ಒಬ್ಬರು ಹೈಕೋರ್ಟಿಗೆ ಹೋದರು, ಹೈಕೋರ್ಟಿಗೆ ಹೋದರು ಅದು ಪ್ರೊವಿಷನೇ ಇಲ್ಲ ಅದರಲ್ಲಿ, ಅಷ್ಟೇ ಆಗುತ್ತೆ.
ಹೌದು, ಸ್ಟೇ ಆಗುತ್ತೆ,
ಸೊ ಅದರಿಂದ ಮತ್ತು ಮುಸ್ಲಿಮರು ಮಕ್ಕಾ ಹೋಗಲಿಕ್ಕೆ ಎಲ್ಲ ಕೊಡ್ತಾರೆ, ಇದೆಲ್ಲ ಮಾಡ್ತಾರೆ, ಅದು ಹಜ್ಜಿಗೆ ಹೋಗಲಿಕ್ಕೆ ಅದು ಸ್ಟೇಟ್ ಗೌರ್ಮೆಂಟ್ನ ಬಜೆಟ್ನಿಂದ ಕೊಡುವಂಥದ್ದು.
ಹಜ್ಜಿಗೆ ಹೋಗ್ತದೆ,
ಈ ದೇವಸ್ಥಾನದ ಹಣಗಳಿಂದ ಕೊಡ ಸ್ಟೇಟ್ ಗೌರ್ಮೆಂಟ್ನಿಂದ ಧಾರ್ಮಿಕ ದತ್ತಿ ಇಲಾಖೆಗೂ ಕೂಡ ಬಜೆಟ್ ಬರ್ತದೆ. ದಾ ದೇವಸ್ಥಾನದ ಹಣ ಅಲ್ಲಿಗೆ ಹೋಗುವಂಥದ್ದಲ್ಲ, ಧಾರ್ಮಿಕ ದತ್ತ ಸ್ಟೇಟ್ ಗೌರ್ಮೆಂಟಿದ್ದು ಹಣ ಕೂಡ ಇದಕ್ಕೆ ಬರ್ತದೆ, ಅಥವಾ ರಿನೋವೇಷನ್ಗೆ ಬಾಕಿ ದೇವ ಅದು ಸ್ಟೇಟ್ ಗೌರ್ಮೆಂಟ್ ಬಜೆಟ್ ಅಂತ ಕೊಡುವಂಥದ್ದು.
ಇದರಲ್ಲಿ ಬರ್ತದೆ.
ಇದೆಲ್ಲ ಸುಳ್ಳು. ಇದನ್ನು ಆ ಇದನ್ನು ಇದು ಮಾಡಲಿಕ್ಕೆ ಹಿಂದೂ ಭಾವನೆಗಳನ್ನು ಕೆರಳಿಸಲಿಕ್ಕೆ ಪ್ರಯೋಗ ಮಾಡುವಂಥದ್ದು. ಇನ್ನೊಂದು ನಾವು ವಾದ ಇಟ್ಟೆವು ಏನಂದರೆ, ಸರ್ಕಾರ ಹಿಂದೂ ದೇವಸ್ಥಾನಗಳನ್ನು ತೆಗೆದುಕೊಳ್ಬಾರ್ದು, ಮುಸ್ಲಿಮರು ತಗೊಳ್ತಾರ, ಕ್ರಿಸ್ ಚರ್ಚನ್ನು ತಗೊಳ್ತಾರ ಇತ್ಯಾದಿಗಳು. ಅದು ಅದಕ್ಕೆ ಚರ್ಚಿಗೆ ತಗೊಳ್ತಾರ, ಮುಸ್ಲಿಮರಿಗೆ ತಗೊಳ್ತಾರ ಅಂತ ಹೇಳೋದಕ್ಕೆ ಅದನ್ನು ತಗೊಳ್ಳಿಲ್ಲ ಅದನ್ನು ಬೇಕಾ ತಗೊಳ್ಬೇಕು, ಏನು ಬೇಕೋ ಮಾಡಿ. ಈಗ ಈ ಇರುವುದಕ್ಕೆ ನೀವು ಬೇಡ ಅಂತ ಹೇಳೋದಾ? ಹಿಂದೂ ಧಾರ್ಮಿಕ ದತ್ತಿ ಕಾಯ್ದೆ ಬೇಕೋ ಬೇಡವೋ ಉತ್ತರ ಹೇಳಿ.
ತೆಗೆದ್ರೆ ಎಲ್ಲರಿಗೂ ತೆಗೆದ್ಬಿಡಿ ಅಲ್ವಾ?
ಹಾಂ ಹೌದಾ? ಅಲ್ಲ ಅಲ್ಲ, ಇದು ಇದಕ್ಕೆ ಲಿಮಿಟ್ ಮಾಡಿ ಮಾತಾಡೋದಾದ್ರೂ ಕೂಡ ನೀವು ತೆಗೆದು ಬಿಡಿ, ನಾಳೆ ತೆಗೆದ್ರಿ, ಊಹೆ ಮಾಡಿ ಏನಾಗ್ತದೆ, ಒಂದು ಊಹೆ ಮಾಡಿ ಏನಾಗ್ತದೆ.
ಹ್ಞೂ,
ನೀವು ಆಡಳಿತವನ್ನು ಯಾರಿಗೆ ಕೊಡ್ತೀರಾಗ? ಈಗ ಒಂದು ವ್ಯವಸ್ಥಾ ಸಮಿತಿ ಅಂತ ಇದೆ, ಅದು ಇಲೆಕ್ಟೆಡ್ ಬಾಡಿ ಅಂದರೆ
ಅದು ಬರುತ್ತೆ, ಚೇಂಜ್ ಆಗುತ್ತೆ, ಬದಲಾಗುತ್ತೆ, ಹೋಗುತ್ತೆ.
ಬರುತ್ತೆ, ಚೇಂಜ್ ಆಗುತ್ತೆ, ಬರ್ದಾಗುತ್ತೆ, ಅದಾಗುತ್ತೆ. ಆ್ಯಂಡ್ ಅದಕ್ಕೆ ಒಂದು ಆ್ಯಕ್ಟ್ ಇದೆ, ತಪ್ಪಾದರೆ ಏನು ಮಾಡ್ಬೇಕಂತ ಚಾಲೆಂಜ್ ಮಾಡ್ಬೇಕಾದ್ರೂ ಕೂಡ ಅದು ಆ್ಯಕ್ಟ್ ಇದೆ. ಆ ಆಡಳಿತ ಮಂಡಳಿ ಒಳಗೆ ವ್ಯವಸ್ಥೆ ಇದಾದರೆ ಆಗ ಆಡಳಿತ ಅದು ನೇಮಕ ಮಾಡಬೇಕಂತ ಇಂಥ ಪ್ರೊವಿಷನ್ ಪ್ರಕಾರ ಪ್ರಕಾರ ಅಂತ ಮಾಡಲಿಕ್ಕೆ ಒಂದು ಕೋರ್ಟಿಗೆ ಹೋಗೋದಾದ್ರೂ ಕೂಡ ಒಂದು ಒಂದು ಆ್ಯಕ್ಟನ್ನು ಕೋರ್ಟಿಗೆ ಹೋಗೋರು ಒಂದು ಆ್ಯಕ್ಟ್ ಇರಬೇಕಲ್ಲ, ಒಂದು ಕೋರ್ಟ್ ಮಾಡಬೇಕಲ್ಲ ಅದನ್ನು ಇಂಥ ಪ್ರಕಾರ ಅಂತ. ಆ್ಯಕ್ಟೇ ಇಲ್ಲ ಅಂತ ಹೇಳಿ ಆದರೆ
ಎಲ್ಲ ಮಿನಿ ಧರ್ಮಸ್ಥಳಗಳು ಸೃಷ್ಟಿಯಾಗ್ಬಿಡುತ್ತೆ.
ಎಲ್ಲ ದೇವಸ್ಥಾನಗಳಿಗೆ ಯಾರು ಅದಕ್ಕೆ ಅಲ್ಲಿ ಅರ್ಚಕ ಆಡಳಿತಾಧಿಕಾರಿಯ, ಅಲ್ಲಿಯ ಆಡಳಿತ ಆಡಳಿತ ಮಂಡಳಿ ಆಡಳಿತ ಅಥವಾ ಪ್ರಮ ಯಾರೋ ಒಬ್ಬ ಇಟ್ಕೊಳ್ತಾರೆ
ಯಾರೊಬ್ಬ ಪ್ರಭಾವ ಹಿಡ್ಕೊಂತಾನಷ್ಟೇ. ಅದೇ ಧರ್ಮಸ್ಥಳಗಳು ಇನ್ನೊಂದಷ್ಟು ಆಗ್ಬಿಡ್ತಾವೆ.
ಅಲ್ಲ. ಆದ್ದರಿಂದ ಅದಕ್ಕೆ ಕಂಟ್ರೋಲ್ ಇರುವುದಿಲ್ಲ. ಆದ್ದರಿಂದ ಇದು ಕಂಟ್ರೋಲ್ ಬೇರೆ, ರೆಗ್ಯುಲೇಷನ್ ಬೇರೆ. ಮತ್ತು ಅಡ್ಮಿನಿಸ್ಟ್ರೇಟಿವ್ ಪಾರ್ಟ್ is secular. ಅಲ್ಲಿ ಧಾರ್ಮಿಕ ವಿಷಯಗಳಲ್ಲಿ ಸ್ಟೇಟ್ ಕೆನಾಟ್ ಇಂಟರ್ಫಿಯರ್. ಇದು ಭಾಳ ಸ್ಪಷ್ಟ ಇದೆ ಕಾನೂನು, ಇದರ ಕಾನೂನಲ್ಲಿ.
ಹೌದು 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 ಹೌದು
ಅಡ್ಮಿನಿಸ್ಟ್ರೇಟಿವ್ ಪಾರ್ಟ್ನಲ್ಲಿ ಮಾತ್ರ ಸ್ಟೇಟ್ ಹ್ಯಾಸ್ ಇದು ಪಾರ್ಟ್, ಅದರ ಇದು ಆಸ್ತಿ ಆದಾಯ ಇದೆಲ್ಲ ಕಂಟ್ರೋಲ್ ಮಾಡ್ಬೋದು. ಅಲ್ಲಿ ಆಚರಣೆಗಳು, ರಿಚುವಲ್ಸು ಅದು ಯಾವುದು ಕೂಡ ಆ್ಯಕ್ಟ್ನ ಪ್ರಕಾರ ಕೈ ಸ್ಟೇಟ್ ಇಂಟರ್ಫಿಯರ್ ಆಗುವ ಹಾಗೇನೇ ಇಲ್ಲ.
ರಿಚುವಲ್ಸ್ ಅವು ಯಾವುದು
ಅಲ್ಲಿ ಯಾವುದೇ ಮುಸ್ಲಿಂ ಅಥವಾ ಕ್ರಿಶ್ಚಿಯನ್ ಅಲ್ಲಿ ಆಡಳಿತಾಧಿಕಾರಿ ಅಥವಾ ಎಂಪ್ಲಾಯಿ ಇರುವ ಹಾಗೆ ಇಲ್ಲ, ಇದರಲ್ಲೇ ಇದೆ, ಆ್ಯಕ್ಟ್ನಲ್ಲೇ ಇದೆ. ಹಾಗಿದ್ರೆ ನೀವು ಅದು ಹಿಂದೂ ವಿರೋಧಿ ಅಂತ ಹೇಳೋದು ಹೇಗೆ? ಆದರೆ ರೆಗ್ಯುಲೇಷನ್ ಇಲ್ಲ ಅಂತ ಹೇಳಿದ್ರೆ, ಇದೀಗ ನಾವು ಕೂತದ್ದು ಇದು ನಮ್ಮ ಮನೆ, ಜಾಗೆ ನಂದು, ಕಟ್ಲಿಕ್ಕೆ ದುಡ್ಡು ನಂದು, ಪಂಚಾಯತ್ ಲೈಸೆನ್ಸ್ ಯಾಕೆ?
ಬೇಕಲ್ಲ, ಒಂದು ಏನೋ ಒಂದು ಸಿಸ್ಟಮ್ ಅಂತ ಬೇಕಲ್ಲ.
ಆ ಏನೋ ಒಂದು ಸಿಸ್ಟಮ್ ಬೇಕಲ್ಲ. ಸಿಸ್ಟಮ್ ಇಲ್ಲ ಅಂತ ಹೇಳಿದ್ರೆ ಹೇಗೆ? ಪಂಚಾಯತ್ ಲೈಸೆನ್ಸ್ ತೆಗೆದುಕೊಂಡ್ರೆ ಅದು ಪಂಚಾಯತ್ ಲೈಸೆನ್ಸ್ ಯಾಕೆ ನನ್ನ ದುಡ್ಡಿಗೆ, ನನ್ನ ಜಾಗೆಗೆ ಯಾರು ಅಂತ ಹೇಳಿದ್ರೆ, that is A regulation. ಅದೊಂದು ಬೇಕಾಗತ್ತೆ. ಆ ರೆಗ್ಯುಲೇಷನ್ ಹೇಗಿರಬೇಕು, that may be discussed. ರೆಗ್ಯುಲೇಷನ್ನೇ ಬೇಡ ಅಂತ ಹೇಳಿದ್ರೆ ನಾಳೆ ದೇವಸ್ಥಾನಗಳು ಆಡಬೇಕಂತ ಹೇಳಿ
ಅಲ್ಲ ಸರ್, ಈಗ ಸಿಂಪಲ್ ಕ್ವಶನ್ನು, ಈಗ ಧಾರ್ಮಿಕ ದತ್ತಿ ಕಾಯ್ದೆ ಅಡಿಯಲ್ಲಿ ಬಂದರೆ ದೇವಸ್ಥಾನದ ಆದಾಯ ಸರ್ಕಾರಕ್ಕೆ ಹೋಗುತ್ತೋ ಅಥವಾ ಇವ್ರ ಹತ್ರನೇ ಉಳಿಯುತ್ತಾ? ಇದು ಪ್ರಶ್ನೆ ಸರ್.
ಅಲ್ಲೇ ಉಳಿಯುತ್ತೆ, ಸರ್ಕಾರಕ್ಕೆ ಹೋಗೋದೇ ಇಲ್ಲ.
ಮತ್ತು ಯಾಕೆ ಭಯ ಅವ್ರಿಗೆ?
ಯಾಕೆ ಭಯ? ಈಗ ಈಗ ನಾವು ಈಗ ಮೊನ್ನೆ ರಾಮಲಿಂಗಾರೆಡ್ಡಿಯವರೇ ಹಿಂದಿದ್ದೇ ಸರಕು ಸುತ್ತೋಲೆಯನ್ನು ಮತ್ತು ಪುನಃ ನಮ್ಮ ವೆಂಕಟೇಶ್ ಮತ್ತು ರಂಜನ್ ರಾವ್ ಎರಡು ಹೋಗಿ ರಾಮಲಿಂಗಾರೆಡ್ಡಿ ಅವರು ಮಾಡಿ ಅದನ್ನು ಈಗ ಇದು ಮಾಡಿದರು. ಹ್ಞೂ ಪುನಃ ಸುತ್ತೋಲೆ ಹೋಯಿತು. ಇದು ಅವರು ಹೊರಡಿಸಿದ್ದಲ್ಲ, ಹಿಂದೆ ಸುತ್ತೋಲೆ ಎರಡು ಸಾವಿರದ ಹದಿನೈದರಲ್ಲಿ ಹೋದದ್ದನ್ನೇ ಎಲ್ಲ ದೇವಸ್ಥಾನಗಳನ್ನು ಕೂಡ ಹಿಂದೂ ಧಾರ್ಮಿಕ ದತ್ತಿ ಕಾಯ್ದೆಯ ಸೆಕ್ಷನ್ ಐವತ್ತೊಂದರ ಪ್ರಕಾರ ನೋಂದಣಿ ಮಾಡಿ ಅಂತ ಕೊಂಡು ಹೇಳಿ.
ಐವತ್ತೊಂದರ ಪ್ರಕಾರ ಅಂದ್ರೆ ನೋಂದಣಿ ಮಾಡಿದ್ರೆ ಏನು ಅವ್ರಿಗೇನು
ಐವತ್ತೊಂದರ ಪ್ರಕಾರ ನೋಂದಣಿ ಮಾಡಿದರೆ ವರ್ಷಕ್ಕೆ ಒಂದು ಸಲಕ್ಕೆ ನೀವು ನೀವು ಮಾಡಿದ ಆಡಿಟೆಡ್ ಲೆಕ್ಕದ ಒಂದು ಇದನ್ನು ಸೀದಾ ಒಂದು ಕಾಪಿ ಅವರಿಗೆ ಕಳಿಸಿದ್ರೆ ಆಯಿತು.
ಲೆಕ್ಕ ಕೊಡೋದಷ್ಟೇ, ಕೊಡ್ಸೋದಷ್ಟೇ.
ಅದನ್ನು ಚಾಲೆಂಜ್ ಮಾಡಲಿಕ್ಕೆ ಅವರೇನು ಬರುವುದಿಲ್ಲ. ನೀವು ಅದನ್ನು ಸುಳ್ಳೇ ಬರೆದಿರ್ಬೋದು, ಅದನ್ನು ಚಾಲೆಂಜ್ ಮಾಡಲಿಕ್ಕೆ ಏನು ಬರುವುದಿಲ್ಲ.
ಸುಳ್ಳೋ ಪಳ್ಳೋ ಒಂದು ಲೆಕ್ಕ ಕೊಡಿ ಅಷ್ಟೇ.
ಒಟ್ಟಾರೆ ಲೆಕ್ಕ ಕೊಡಿ.
ಆದರೆ ಅದನ್ನ ಮಾಡೋಕ್ಕೂ ತಯಾರಿಲ್ಲ.
ಅದನ್ನು ಮಾಡೋದಿಲ್ಲ ಅಂತ ಹೇಳಿದರೆ ಅದು ಸಾರ್ವಜನಿಕರ ಹಣ ಹೋದಲ್ಲ. ಅದು ಅದನ್ನು ಕೊಟ್ಟರೆ ಏನಾಗುತ್ತೆ? ಸೆಕ್ಷನ್ ಫಾರ್ಟಿ ಟೂ ಮತ್ತು ಫಾರ್ಟಿ ತ್ರೀ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಆಡಳಿತದಲ್ಲಿ ಡಿಸ್ಪ್ಯೂಟ್ ಬಂದರೆ ಅಥವಾ ದೇವಸ್ಥಾನದ ಆಸ್ತಿ ಆದಾಯಗಳನ್ನು ದುರುಪಯೋಗ ಪಡಿಸಿದರೆ ಆಗ ಮಾತ್ರ state can intervene through this act ಅಷ್ಟೇ. ಅದು ಇಲ್ಲದೆ ಹೋದರೆ ಇವನ್ ವರ್ಷಕ್ಕೊಂದ್ಸಲಕ್ಕೆ ಲೆಕ್ಕಪತ್ರ ಕೊಟ್ಟರೆ ಆಯ್ತು ಅಷ್ಟೇ. ಅಂದರೆ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ, ಅಂದರೆ the institution at ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ನಾವು ಅದಕ್ಕೆ ಅರ್ಜಿಯನ್ನು ಹಾಕಿ ಇದು ಈಗ ಸುತ್ತೋಲೆ ಬಂದಿದೆ, ಆದರೆ ಇನ್ನೂ ಮಾಡ್ತಾ ಇಲ್ಲ ಯಾಕಂತ ಕೊಂಡು ಕೇಳಿ ಅದನ್ನು ನಾವು ಅದನ್ನು ಪುನಃ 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 ಪರ್ಸ್ಯೂ ಮಾಡ್ತಾ ಇದ್ದೆವು. ಸ್ಲೋ, ನಮ್ಮದೇನು ಅರ್ಜೆಂಟ್ ಏನಿಲ್ಲ, ಹಾಗೆ ಹೋಗ್ತಾ ಇದ್ದೆವು. ಕೆಲವರಿಗೆ ಭಾರಿ ಅರ್ಜೆಂಟು, ಕೆಲವು ಮೀಡಿಯಾದವರು ಸಹ ಇದ್ದಾರೆ ಸ್ವಲ್ಪ ನಮ್ಮ ಭಾರಿ ಫಾಸ್ಟ್ ಹೋಗ್ಬೇಕಂತ. ಇಲ್ಲ, ಅದನ್ನು ಹೈಲೈಟ್ ಬೈ ಆಗ್ತದೆ, ಇವತ್ತೆಲ್ಲ ನಾಳೆ ಆಗ್ತದೆ, ಅದು ಆಗ್ತದೆ, ಗಡಿ ಬಿಡಬೇಡ. ಈ ಆಫೀಸರ್ಸ್ಗಳು ಸಹ ಕೆಲವು ಹಾಗೆ ಇರ್ತಾರೆ. ಆದರೆ ಏನಿಲ್ಲ ಅಂದರೆ ಮತ್ತೆ ಕೊನೆಗೆ ನಮಗೆ ಅಸ್ತ್ರ ಇದೆ, ರಿಟ್ ಆಫ್ ಮ್ಯಾಂಡಮಸ್ ನಾವು ಹಾಕ್ತೇವೆ, ಅದಕ್ಕೇನು ಪ್ರಶ್ನೆ, ಅದಕ್ಕೆ ಬೇಕಾದ ಡಾಕ್ಯುಮೆಂಟ್ ಎಲ್ಲ ರೆಡಿ ಮಾಡುವ, ಎಲ್ಲ ಅವಕಾಶ ಕೊಡುವ ಅವರಿಗೆ ಅಂತ ಕೊಂಡು ಹೇಳಿ. ಈಗ ಕೊನೆ ಕೊನೆ ಹೌದು, ಅಲ್ಲಿವರೆಗೆ ಅಲ್ಲಿವರೆಗೆ ಯಾಕೆ ಅರ್ಜೆಂಟ್ ಯಾಕೆ ಹಾಗೆ ಆಗ್ತದೆ.
ಅವ್ರು ಮಾಡಲಿಲ್ಲ ಅಂದಾಗ ನಾವು ಮ್ಯಾಂಡಮಸ್ಗೆ ಹೋಗ್ಬೋದು, ಅಲ್ಲಿವರೆಗೆ ಯಾಕೆ? ಹ್ಞೂ ಹ್ಞೂ
ಅದು ಯಾರಿಗೂ ಗೊತ್ತಿಲ್ಲ ಅಂದರೆ ಅವರಿಗೂ ಗೊತ್ತುಂಟು, ಇವತ್ತಲ್ಲ ನಾಳೆ ನಮಗೆ ಅದು ಇದಾಗ್ತದೆ ಅಂತ ಕೊಂಡು ಹೇಳಿ ಗೊತ್ತುಂಟು ಅವರಿಗೆ. ಹಾಗೆ ಪುನಃ ಪುನಃ ಪರಿಚಯ ಮಾಡಿದ ನಂತರ ಕೊನೆಗೆ ಬಂತು. ಅದನ್ನು ಅವರು ತಹಸೀಲ್ದಾರಿಗೆ ಕಳಿಸಿದರು. ತಹಸೀಲ್ದಾರರು ಪ್ರಸ್ತಾವನೆಯನ್ನು ಮಾಹಿತಿ ಹಕ್ಕಿನಲ್ಲಿ ಕೇಳ್ತಾ ಇರೋದು, ಯಾವ ಸ್ಟೇಜ್ನಲ್ಲಿ ಉಂಟು ಯಾವ್ದು ಕೇಳ್ತಾರೆ, ಸ್ಟೇಜ್ ಪ್ರತಿ ಸಲವೂ ಕೇಳ್ತಾ ಇರೋದು. ಆಗ ಅವರು ಉತ್ತರ ಕೊಟ್ಟು ಕೊಡಲೇಬೇಕಾಗ್ತದೆ, ಕೊಡಲೇಬೇಕು. ಹಾಗೆ ಅವರು ಕೊನೆಗೆ ಈಗ ತಾಲೂಕು ತಹಸೀಲ್ದಾರಿಂದ ಪ್ರಸ್ತಾವನೆ ಬಂದಿಲ್ಲ ಅಂತ ಮತ್ತು ತಹಸೀಲ್ದಾರರು ಆರ್ ಐಗೆ ಕಳಿಸಿದರು, ಆರ್ I ವಿಗೆ ಕಳಿಸಿದರು. ಅದು ವಿ ಎ ಹೋದಾಗ ಅಲ್ಲಿ ಅವರು ಮಾಹಿತಿ ಕೊಡಲು ನಿರಾಕರಿಸಿದರು. ಅವರು ಅದೇ ಪ್ರಕಾರ ಆಡಳಿತದವರು, ಧರ್ಮಸ್ಥಳ ಮಂಜುನಾಥ ಆಡಳಿತ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟು ನಿರಾಕರಿಸಿದರು ಅಂತ. ಅದನ್ನು ಅದೇ ಪ್ರಕಾರ ಆರ್ ಐಗೆ ಹಾಕಿ, ಆರ್ ಐ ತಹಸೀಲ್ದಾರಿಗೆ ಹಾಕಿ, ನಾವು ಯಾವ ಸ್ಟೇಜ್ನಲ್ಲಿ ಉಂಟು ಅಂತ ಪುನಃ ಕೇಳಿದ್ವಿ. ಈಗ ಅವರು ಕೊಟ್ಟರು ಅದನ್ನು, ಆರ್ ಐ ಕೊಟ್ಟಿರುವಂಥದ್ದನ್ನು ಅವರು ನಿರಾಕರಿಸಿದ್ದಾರೆ ಅಂತ ಕೊಂಡು ಕೊಟ್ಟರು. ಅದನ್ನು ನಾವು ವಾಟ್ಸಪ್ನಲ್ಲಿ ಫುಲ್ ಸ್ಪ್ರೆಡ್ ಮಾಡಿದ್ದೆವು, ಎಕ್ದಮ್ ನಿರಾಕರಿಸಿದ್ದಾರೆ ಅಂತ ಕೊಂಡು ಹೇಳಿ. ಅದು ಕೂಡಲೇ ಅವರಿಗೆ ನಿರಾಕರಿಸಿದ್ದಾರೆ ಅಂತ ಹೇಳುವಂಥದ್ದು ಭಾರಿ ದೊಡ್ಡ ತಪ್ಪಾಗ್ತದೆ.
ನೆಗೆಟಿವ್ ಆಯಿತು. ಹ್ಞೂ
ಸೊ ಅದಕ್ಕೆ ಕೂಡಲೇ ನೆಕ್ಸ್ಟ್ ಡೇ ಅವರ ಪ್ರತಿನಿಧಿಯಾಗಿ ಸುಭಾಷ್ ಚಂದ್ರ ಜೈನ್ ಒಂದು ತಹಸೀಲ್ದಾರಿಗೆ ಆಕ್ಷೇಪಣಾ ಅರ್ಜಿಯನ್ನು ಅಂತ ಬರೆದರು. ಆಕ್ಷೇಪಣಾ ಅರ್ಜಿ ಬರಿಬೇಕಾದ್ರೆ ತಹಸೀಲ್ದಾರಿಗೆ ಬರೆದದ್ದು, ಬರೆದವರು the institution at ಧರ್ಮಸ್ಥಳದ ಹೆಗ್ಗಡೆಯವರು ಅಂತ ಹಾಕಿದರು.
ಹ್ಞೂ
ಫಸ್ಟ್ ಟೈಮ್ ಅವರೀಗ ದೇವಸ್ಥಾನದ ಅಧಿಕೃತ ಹೆಸರನ್ನು ಹಾಕಬೇಕಾಗಿ ಬಂದಿರುವಂಥದ್ದು. ಅವ್ರು ಯಾಕೆ ಹಿಂಜರಿತಾರೆ ಅಂತ ಹೇಳಿದ್ರೆ, ಸೆಕ್ಷನ್ ಐವತ್ತೊಂದರ ಪ್ರಕಾರ ನೋಂದಣಿ ಮಾಡಲಿಕ್ಕೆ ಈಗ ಗುಟ್ಟು ಹೊರಗೆ ಬರ್ತದೆಲ್ಲ. ಏನಂದರೆ, ಒಂದು ದೇವಸ್ಥಾನದ ಆಸ್ತಿ ಅನ್ನೋದ್ರಲ್ಲಿ ಏನು ಯಾವುದಂತ ಹೇಳಬೇಕು, ದೇವಸ್ಥಾನದ ಆದಾಯ ಹೇಳಬೇಕು, ಆಸ್ತಿಯಲ್ಲಿ ಚಿರ ಮತ್ತು ಸ್ಥಿರ ಎರಡನ್ನು ಹೇಳಬೇಕು, ಆದಾಯವನ್ನು ಹೇಳಬೇಕು, ಖರ್ಚನ್ನು ಹೇಳಬೇಕು.
ತೀರಾ
ಇದರಲ್ಲಿ ಎಲ್ಲವೂ ಕೂಡ ಅವರು ಸುಳ್ಳುಗಳನ್ನು ಹೇಳ್ಬೋದು, ಯಾರು ಅದನ್ನು ಚಾಲೆಂಜ್ ಮಾಡಲಿಕ್ಕೆ ಏನಾಗೋದಿಲ್ಲ. ಆದರೆ ಆಸ್ತಿ ವಿಷಯ ಬಂದಾಗ ಈಗ ಈಗಾಗ ನಾನು ತೋರಿಸಿದ ಹಾಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರಂಪರೆಯ ಆಸ್ತಿ ಅಂತ ಇದ್ದದ್ದು ಯಾವುದುಂಟೋ ಈಗ ನೆಲ್ಯಾಡಿ ಬೀಡು ಅವಿಭಕ್ತ ಹೆಗ್ಗಡೆ ಕುಟುಂಬದ ಹೆಸರಿನಲ್ಲಿ ಉಂಟು.
ಅವಿಭಕ್ತ ಕೊಡು.
ದೇವಸ್ಥಾನದ ಆಸ್ತಿ ಏನಂತ ಬರೀತಾರೆ? ನಿಲ್, ದೇವಸ್ಥಾನಕ್ಕೆ ಆಸ್ತಿಯೇ ಇಲ್ಲ. They
so ಈ ಆಕ್ಷೇಪಣೆ ಅರ್ಜಿಲಿ ಏನು ಬರೆದ್ರು ಸರ್ ಇವರು?
ಆಕ್ಷೇಪಣಾ ಅರ್ಜಿಯಲ್ಲಿ ಏನು ಬರೆದ್ರು ಅಂತ ಹೇಳಿದ್ರೆ, ಹೀಗೆ ಹೀಗೆ ಹೇಳಿದ್ದಾರೆ, ಆದರೆ ಈ ಹಿಂದೆ ರಂಜನ್ ರಾವ್ ಎರಡೂರು ಎನ್ನುವರು ಅವರು ದೂರನ್ನು ಡಿ ಸಿಗೆ ಕೊಟ್ಟಾಗ ಡಿ ಸಿ ಅವರು ತನಿಖೆ ಮಾಡಿ ಸೆಕ್ಷನ್ ನಲವತ್ತೆರಡು ಮತ್ತು ನಲವತ್ತ್ಮೂರರ ಪ್ರಕಾರ ಇಲ್ಲಿ ಯಾವುದೇ ರೀತಿಯಲ್ಲಿ ಅದನ್ನು ಸರ್ಕಾರಕ್ಕೆ ಹಸ್ತಕ್ಷೇಪ ಮಾಡುವ ಅಗತ್ಯ ಇಲ್ಲ ಅಂತ ಡಿ ಸಿ ಅವರು ನೋ ಶಿಫಾರಸು ಮಾಡಿದ್ದಾರೆ. ಎಲ್ಲವೂ ಕೂಡ ಇಲ್ಲಿ ವ್ಯವಸ್ಥಿತವಾಗಿ ನಡೀತಾ ಇದೆ ಅಂತ ಕೊಂಡು ಹೇಳಿ, ಆದ್ದರಿಂದ ಇದು ದುರುದ್ದೇಶಪೂರ್ವಕ ಇತ್ಯಾದಿಗಳನ್ನೆಲ್ಲ ಅದೆಲ್ಲ ಮಾಮೂಲಿ ಸೇರಿಸಿ ಎಲ್ಲ ಮಾಡಿ ಹಾಕಿ ಹಾಕಿ ಆಕ್ಷೇ ಆಕ್ಷೇಪಣಾ ಅರ್ಜಿ ಕೊಟ್ಟರು.
ಬಾರ್ದು. ಹ್ಞೂ
ಇಲ್ಲಿ ತಹಸೀಲ್ದಾರ್ ಏನು ಮಾಡಿದ್ರು, ಅವರ ಆಕ್ಷೇಪಣಾ ಅರ್ಜಿನ ಹಾಗೆ ಇಟ್ಟು ಕೊನೆಗೆ ಅದರಲ್ಲಿ ಏನು ಬರೆದ್ರು ಅಂತ ಹೇಳಿದ್ರೆ, ಈ ಹಿಂದೆ ನೀವು ಅಂದರೆ ಎ ಸಿಗೆ ಬರೆದವರು, ಎ ಸಿ ನೀವು ಜಿಲ್ಲಾಧಿಕಾರಿಗಳಿಗೆ ಬರೆದ ಕ್ರಮಾಂಕ ಪತ್ರದ ಪ್ರಕಾರ ಇದು ಸಾರ್ವಜನಿಕ ದೇವಸ್ಥಾನ ಆಗಿದ್ದು ಇದನ್ನು ಸೆಕ್ಷನ್ ಐವತ್ತೊಂದರ ಮೂರರ ಪ್ರಕಾರ ನೋಂದಣಿ ಮಾಡಬೇ ಮಾಡಲು ಕ್ರಮ ತೆಗೆದುಕೊಳ್ಬೇಕಂತ ಬರೆದಿರುತ್ತೀರಿ ಎರಡು ಸಾವಿರದ ಹದಿನೇಳರಲ್ಲಿ ಅಂತ ಅಟ್ಯಾಚ್ ಮಾಡಿಟ್ರು.
ಯಾರಿಗೆ? ಎ ಸಿ ಅವ್ರಿಗೆ.
ಎಸ್ ಅವರಿಗೆ ಮತ್ತು it is a fact, it is a fact.
ಹೌದು
ಅವರು ಹಿಂದೆ ಎ ಸಿ ಅವರು ಇದು ಕುಟುಂಬದ ದೇವಸ್ಥಾನ ಅಲ್ಲ, ಇದು ಸಾರ್ವಜನಿಕ ದೇಣಿಗೆ ತಗೊಳ್ಳೋದು ದೇವಸ್ಥಾನ, ಇದನ್ನು ಎರಡು ಪೇಜ್ ರಿಪೋರ್ಟ್ ಹಾಕಿದ್ದಾರೆ ಅವರು.
ಹೌದು,
ಅದನ್ನು ಅಟ್ಯಾಚ್ ಮಾಡಿ ಇಟ್ಟರು. ಇವರು ನಲವತ್ತೆರಡು ಅಂದರೆ ಒಂದು ಗಾದೆ ಉಂಟು, ಊಟ ಆಯಿತು ಅಂತ ಕೇಳಿದ್ರೆ ಮುಂಡಾಸು ಮೂವತ್ತು ಮೊಳ ಅಂತ ಉತ್ತರ ಕೊಡೋದು ಅಂತ ತಗೊಂಡು ಹೇಳಿ. ನಾವು ಹೇಳಿರುವಂಥದ್ದು ಸೆಕ್ಷನ್ ಐವತ್ತ್ಮೂರರ ಪ್ರಕಾರ ನೋಂದಣಿ ಮಾಡಿ ಮಾಡಿದೆವು ಇಲ್ಲೋ ಇಲ್ಲಿ ಮಾಡಿ ಅಂತ ಹೇಳ್ಕೊಂಡು. ಇವರು ಸೆಕ್ಷನ್ ನಲವತ್ತೆರಡು ಮತ್ತು ನಲವತ್ತ ಮೂರರ ಪ್ರಕಾರ ಅಲ್ಲಿ ಅದರ ಅಗತ್ಯ ಇಲ್ಲ, ಅದು ಸರಿಯಾಗಿ ನಡೀತಾ ಇದೆ ಆಡಳಿತ ಅಂತೆಲ್ಲ ಹೇಳಿದ್ದಾರೆ ಅಂತ. ನಾವು ನಲವತ್ತೆರಡು ನಲವತ್ತ್ಮೂರರ ಬಗ್ಗೆ ಕೇಳಲೇ ಇಲ್ಲ, ನಲವತ್ತೆರಡು ನಾವು ಕೇಳಲೇ ಇಲ್ಲ, ನಾವೆಲ್ಲಿ ಕೇಳಿದ್ದೇವೆ?
ಕೇಳೇ ಇಲ್ಲ.
ಇವರು ಅದಕ್ಕೆ ಏನಾದರೂ ಬರಿಬೇಕಲ್ಲ ಅಂತ ತಗೊಂಡು ಹೇಳಿ ಅದನ್ನು ಬರೆದ್ರು. ಬರೆದಾದ ನಂತರ ಈಗ ಈಗ ನೆಕ್ಸ್ಟ್ ನಾವು ಅದನ್ನು ನಾವು ನಲವತ್ತೆರಡು ನಲವತ್ತ್ಮೂರು ಪ್ರಕಾರ ಕೇಳಿಲ್ಲ, ನಾವು ಕೇಳಿದ್ದು ಸೇವೆ ಐವತ್ತ್ಮೂರರ ಪ್ರಕಾರ ಮಾತ್ರ. ಇದರ ಪ್ರಕಾರ ಮಾಡಬೇಕಂತ ಕೊಂಡು ಆಯುಕ್ತರೇ ಆದೇಶ ಮಾಡಿದ್ದಾರೆ, ಆಯುಕ್ತರದ ಆದೇಶ ಉಂಟು. ಆದರೆ ಹಿಂದೆ ದೇಶಪಾಂಡೆ ಅವರು ಇದಾಗಿದ್ದಾರೆ ಮಿನಿಸ್ಟರ್, ಅವರು ಕೂಡ ಬರೆದದ್ದು ಉಂಟು. ಬರೆದ ನಂತರ ಅದು ಎಕ್ಸಿಕ್ಯೂಟಿವ್ ಮುಖಾಂತರ ಬಂದ ಬಂದಿದೆ.
ಹ್ಞೂ ಹ್ಞೂ
ಆದರೆ ಅದರದ್ದೇ ಮುಂದುವರಿಕೆ ಚೈನ್ ಹಿಡ್ಕೊಂಡು ಬರ್ತಾ ಇದ್ದೇವೆ ಈಗ. ನಂತರ ರಾಮಲಿಂಗಾರೆಡ್ಡಿ ಅವರು ಈಗ ಈಗ ಚೈನ್ ಆಗಿ ಬರ್ತಾ ಉಂಟು. ಇದು ಇಲ್ಲಿಗೆ ಮಾತ್ರ ದೇವಸ್ಥಾನಕ್ಕಂತಂತಲ್ಲ, ಆಲ್ ಓವರ್ ಎಲ್ಲಿ ಎಲ್ಲ ದೇವಸ್ಥಾನ ಇದ್ದರೂ ಕೂಡ ಸಾರ್ವಜನಿಕರಿಂದ ದೇಣಿಗೆ ತಗೊಂಡು ಒಂದು ನೋಂದಣಿ ಮಾಡಬೇಕಂತ ಇದೆ. ಇಲ್ಲಿದ್ದು ಮಾತ್ರ ಅಂತಲ್ಲ, ಅಲ್ಲ ಬಾಕಿದ್ದೆಲ್ಲದರಲ್ಲಿ ಆದರೂ ಕೂಡ ಒಂದು ವಿಷಯ ಬೇರೆ, ಏನಾದರೂ ವರ್ಷಕ್ಕೆ ಇರುವುದೇ ಒಂದು.
ಇಲ್ಲ, ಇವರು ಇನ್ಸ್ಟಿಟ್ಯೂಟ್ ಆಫ್ ಧರ್ಮಸ್ಥಳನೇ ನಡೆಸಲಿ, ಹುಂಡಿಗೆ ದುಡ್ಡು ಯಾರೂ ಹಾಕ್ಸ್ಕೋಬಾರ್ದು, ಇವರು ಯಾವುದೇ ಸೇವೆಗಳನ್ನು ಬಿಟ್ಬಿಡ್ಬೇಕು, ಸಾರ್ವಜನಿಕರಿಗೆ ಅವಕಾಶ ಇಲ್ಲ ಅನ್ಬೇಕು, ಖಾಸಗಿ ಅಂತ ಮಾಡಬೇಕಲ್ಲ ಅವ್ರು, ಪ್ರೈವೇಟ್ ಅವ್ರ ಕುಟುಂಬದ ಆಸ್ತಿ ಮಾಡಿಬಿಡ್ಬೇಕು.
ಹಾಂ ಹೌದು ಹೌದು ಹಾಂ ಬಿಟ್ಟು ಬಿಡಿ, ಹಾಂ ಹಾಸಿಗೆ ಅಂತ ಹಾಗೆ ಹಾಗೆ ಮಾಡಿ, ಹಾಗೆ ಮಾಡಿ ಹಾಗೆ ಮಾಡಿ. ಯಾವಾಗ ನೀವು ದೇವಸ್ಥಾನದಿಂದ ದೇಣಿಗೆ ತಗೊಳ್ತೀರಾ
ಸಾರ್ವಜನಿಕ ಅದು ಬರ್ತಾರೆ ಅಂದಮೇಲೆ ಅದು ನೋಂದಣಿ ಆಗಲೇಬೇಕಲ್ಲ.
ಆಗಲೇಬೇಕು, it is A must. ಅದು ಕೂಡ ಈಗ
ಅಲ್ಲ, ಅದು ನಾನು ಹೇಳೋ ಕಾನೂನುಬದ್ಧವಾಗಿ ಅಂತಲ್ಲ, ನೈತಿಕವಾಗೂ ಕೂಡ ಅದು ಸರಿ ಅಲ್ವ? ಅದು ನೀವು ಯಾರ ಹತ್ರನಾದ್ರೂ ದುಡ್ಡು ತೊಗೋತೀರ ಅಂದಮೇಲೆ ಅದನ್ನ ಒಂದು ಲೆಕ್ಕ ಯಾರ್ಯಾರು ಕೊಡಲೇಬೇಕಲ್ಲ, ಅದು ಯಾರ್ಯಾರು ತಲುಪಲೇಬೇಕಲ್ಲ.
ಹಾಂ ಹೌದು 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 ಹೌದು. ಸ ಅದರಿಂದ ಅದನ್ನು ನೀವು ಹೇಳಿದ ವಿಷಯವನ್ನು ಕೂಡ ನಾವು ಹೇಳ್ತಿದ್ದೆವು. ಇವರು ಕಾನೂನಿನ ವಿಷಯ ಒತ್ತಟ್ಟಿಗಿರಲಿ, ಇವರು ಭಾಳ ಮಾತೆತ್ತಿದ ಕೂಡಲೇ ನಾನು ಪಾರದರ್ಶಕ, ಮಾತೆತ್ತಿದ ಕೂಡಲೇ ನಾನು ಸ್ವಚ್ಛ, ನನ್ನ ಶರ್ಟ್ ಭಾರಿ ಬಿಳಿ ಅಂತೆಲ್ಲ ಹೇಳ್ತಾರಲ್ಲ, ಅಷ್ಟು ಬಿಳಿ ಶರ್ಟು ಹಾಕಿ ಸ್ವಚ್ಛವಾಗಿ ಪಾರದರ್ಶಕವಾಗಿರುವವರಿಗೆ ನಿಮಗೆ ನಿಮ್ಮ ದೇವಸ್ಥಾನದ ಒಂದು ಆದಾಯ ಖರ್ಚನ್ನು ಕಾನೂನು ಪ್ರಕಾರ ಹೇಳಬೇಕಾ? ನೀವಾಗೇ ಹೇಳಬೇಕು, ನೋಡಿ ಹೀಗಿದೆ ಅಂತ ಹೇಳಬೇಕು.
ತಗೊಳ್ಳಿ, ಎಷ್ಟು ಬೇಕು ನಿಮಗೆ ತಗೊಳ್ಳಿ.
ಅದು ಅದು ಹೇಳೋದಿಲ್ಲಲ್ಲ ನೀವು.
ಎಂಬತ್ತು ಕೋಟಿ ಬಂತು, ಇಪ್ಪತ್ತು ಕೋಟಿ ನಾವು ಇದಕ್ಕೆ ಖರ್ಚು ಮಾಡಿದ್ವಿ, ಐವತ್ತು ಕೋಟಿ ಉಳಿದಿದೆ, ಏನೋ ಒಂದು ಕೊಡಲಿಲ್ಲ.
ಹಾಂ ಹಾಂ ಹೌದಾ ಅಂತ ಲೆಕ್ಕ ಕೊಡಬೇಕಲ್ಲ. <laughs> ಸೊ ಹಾಗೆ ಈಗ ಒಂದನೇದ್ದು
ಅಲ್ಲ, ಯಾರು ಸರ್ಕಾರ ಕಿತ್ಕೊಳ್ಳೋಕೆ ಹೋಗುತ್ತಾ?
ಹಾಂ
ಸೋಮನಾಥ್ ನಾಯ್ಕರು ಹೋಗ್ಬಿಟ್ಟು ಏ ನಂದು ಕೊಡಪ್ಪ ಐವತ್ತು ನಲ್ವತ್ತು ಕೋಟಿ ಅಂತ ಕೇಳೋಕ್ಕಾಗತ್ತಾ? ಯಾರು ಕೇಳೋಕ್ಕಾಗಲ್ಲ, ನಿಮ್ಮ ದುಡ್ಡು ನಿಮ್ಮದು, ಬಟ್ ಲೆಕ್ಕ ಕೊಡೋಕ್ಕೇನು?
ಸೊ ಅದರ ಅರ್ಥವೇ ಏನು ಅಂತ ಹೇಳಿದ್ರೆ, ಈಗ ಇವರಿಗೆ ಬೇರೆ ಬೇರೆ ಕಡೆಗಳಿರುವಂಥ ಲ್ಯಾಂಡಿಗೆ ದುಡ್ಡು ಎಲ್ಲಿಂದ, ಬೇರೆ ಬೇರೆ ಕಡೆ ಕಟ್ಟಡಗಳನ್ನು ಕಟ್ಟಡಗಳು ಮಾಡ್ತಾರೆ ಎಲ್ಲಿಂದ, ಇದೆಲ್ಲವೂ ಕೂಡ ಈಗ ಅವರದೇ ಒಂದು ಒಂದು ಹರ್ಷೇಂದ್ರರವ್ರದ್ದೇ ಒಂದು ಕನ್ಸ್ಟ್ರಕ್ಷನ್ ಕಂಪಿ ಕಂ ಕಂಪನಿ ಕೂಡ ಇದೆ. ಈ ಧರ್ಮಸ್ಥಳ ಮಂಜುನಾಥ ಕನ್ಸ್ಟ್ರಕ್ಷನ್ ಕಂಪನಿ ಅಂತ ಇದೆ. ಅದರಿಂದ ಜಲ್ಲಿ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಬಾಕಿ ಕಲ್ಲು ಕೋರೆ ಎಲ್ಲ ಮಾಡ್ತಾರೆ.
ಕಲ್ಲು ಕ್ವಾರಿ ಎಲ್ಲ ಮಾಡಿ.
ಅಂದರೆ ಅದು ಕೂಡ ಮತ್ತು ಪುನಃ ಅಲ್ಲಿ ಕಟ್ಟಡಗಳನ್ನು ಕಟ್ಟಬೇಕಾದ್ರೆ ಅವರ ಮುಖಾಂತರ ಕಟ್ತಾರೆ. ಹಾಗೆಲ್ಲ ಬ್ಲ್ಯಾಕ್ ವೈಟ್ ಮಾಡಲಿಕ್ಕೆಲ್ಲ ತುಂಬ ಸುಲಭ ಆಗ್ತದೆ ಅದೆಲ್ಲವನ್ನು ಕೂಡ.